ನೀವು ವಿಡಿಯೋ ಮಾಡ್ಬೇಕು ಅಂತ ಇಲ್ಲ, ನಾನು ಮುಗಿಸ್ ನಾನು ಮುಗಿಸ್ ನಾನು ಮುಗಿಸ್ಬಿಡ್ತೀನಿ.
ಇವಾಗ ಒಂದ್ ನಿಮಿಷ ಇರಿ. ಇವಾಗ ನಾನು ನಿಮ್ ತಮ್ಮ ಇರೋ ನಿಮಿಷ ಇರಿ. ಬೇಡ ಬೇಡ ಬ್ರದರ್, ಒಂದ್ ನಿಮಿಷ ಇರಿ.
ನಿಮ್ಗೆ ಯಾಕೆ bike taxi ಅವ್ರ ಮೇಲೆ ಅಷ್ಟೊಂದು ಕೋಪ ಅಂತ? ಅವ್ರಿಗೂ ಕೂಡ ಇನ್ಶೂರೆನ್ಸ್ ಇದೆ, ಕಂಪ್ನಿ ಕೊಡುತ್ತೆ, ಅದನ್ನೇ ಹೇಳ್ತಾ ಇರೋದು ನಾವು.
ಯಾರು ಕೊಡ್ತಾ ಇರೋದು? ಈಸ್ಕೊಳ್ಳಿ. ಲಾಯರ್ ನಿಮ್ಮ R C R C owner ಮೇಲೆ ಲಾಯರ್ ಸಪರೇಟ್ ಕೇಸ್ ಹಾಕ್ತಾನಲ್ಲ ಕಾನೂನಲ್ಲಿ. ಈಗ ಆ ಇನ್ಶೂರೆನ್ಸ್, ಆ ಬೈಕ್ ಇನ್ಶೂರೆನ್ಸ್ ಇಂದನೂ ಬೇಕಪ್ಪ ನನಗೆ ಪರಿಹಾರ.
ಸರ್ ಒಂದ್ ನಿಮಿಷ ಸರ್,
ಇವಾಗ ನನ್ನ ಈಗ ಒಂದ್ ನಿಮಿಷ ಇರಿ
ಡಬಲ್ ಡಬಲ್ ಇನ್ಶೂರೆನ್ಸ್ ಅವ್ರಿಗೆ ಹೇಳ್ತಾ ಇರೋದು.
ಬ್ರದರ್, ಎಲ್ಲೆಲ್ಲಿಂದ ಇನ್ಶೂರೆನ್ಸ್ ದುಡ್ಡು ಕುಯ್ಕೊಳಕ್ ಸಾಧ್ಯನೋ ಅದನ್ನೆಲ್ಲ ಕುಯ್ಯೋದೇ ಲಾಯರ್ ಕೆಲಸ.
ಇನ್ನೂರು ಮುನ್ನೂರು ರೂಪಾಯಿ ಕೇಳ್ತಾರೆ, ಅದಕ್ಕೇನಂತೀರಾ?
ಅವನೇನ್ ಹೇಳ್ತಾನೆ, ಅಣ್ಣ ಲಗೇಜ್ ಎಲ್ಲ ಐತೆ, ಒಂದ್ ಕೆಲಸ ಮಾಡಿ ಆ ಐನೂರು ರೂಪಾಯಿ ಕೊಟ್ಬಿಡಿ ಅಂತಾರೆ. ನೀವೇನ್ ಹೇಳ್ತೀರಾ? ಅಪ್ಪ ಅಷ್ಟೊಂದೆಲ್ಲ ಆಗಲ್ಲ, ಮೀಟರ್ ಹಾಕು, ನಾನು ಏನಿದೆಯೋ ಮೀಟರ್ ಮೇಲೆ ನನ್ ಪ್ರೀತಿ ಇದ್ರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ, ನಾನು ಮೀಟರ್ ಮೀಟರ್ ದುಡ್ಡು ಕೊಡ್ತೀನಿ ಅಂತ ನೀವ್ ಹೇಳ್ತೀರಾ. ಅವನೇನ್ ಹೇಳ್ತಾನೆ, ರೇ ಹೋಗ್ರಿ ರೇ, ಮೀಟರ್ ಎಲ್ಲ ಹಾಕಕ್ಕಾಗಲ್ಲ, ಐನೂರು ರೂಪಾಯಿ ಕೊಟ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ನಾನು ಹಿಂಗ್ ಹೋಗ್ಬೇಕಾಗಿತ್ತು ಅಂತ ಕೇಳಿದೆ, ಐನೂರು ರೂಪಾಯಿ ದುಡ್ಡು ಕೇಳ್ತಾ ಇದಾರೆ. ನೋಡಿ ಇದೇ ಗಾಡಿ ಇದೇ ಡ್ರೈವರ್ ಅಂತ ಒಂದ್ ವಿಡಿಯೋ ಮಾಡ್ಕೊಂತೀರಾ, ಮೇಲೆ ಎತ್ಕೊಂಬರಲ್ವಾ ಸರ್?
ಹಂಗ್ ಹಂಗ್ ಮಾಡಕ್ ಬಿಡ್ತಾರ ಅಲ್ಲಿ? ಸರ್ ನಾಲ್ಕೈದು ಜನ ಬಂದ್ ನಿಂತ್ಕೋತಾರ ಅಲ್ಲಿ.
ಹಂಗ್ ಮಾಡ್ದಾಗ ಏನ್ ಮಾಡಿ, ಒನ್ ಒನ್ ಟು ಫೋನ್ ಮಾಡಿ, ಬೇಡ ಈಗ ವಿಡಿಯೋ ಮಾಡಕ್ಕಾಗಿಲ್ಲ,
ಈಗ ಎಲ್ಲ ನಾನು ನನ್ ಜಾಗಕ್ಕೆ ಹೋಗಲ್ಲ, ನಾನು ಇದ್ದೇ ಮಾಡ್ಕೊಂಡು ಕೂತ್ಕೊಳ್ಳೋ, ನೀವು ವಿಡಿಯೋ ಮಾಡ್ಬೇಕು ಅಂತ ಇಲ್ಲ, ನಾನು ಮುಗಿಸ್ ನಾನು ಮುಗಿಸ್ ನಾನು ಮುಗಿಸ್ಬಿಡ್ತೀನಿ.
ಮಾಡ್ಬೇಕು ಸಾರ್. ಇವಾಗ ಒಂದ್ ನಿಮಿಷ ಇರಿ, ಇವಾಗ ನಾನು ನಿಮ್ ತಮ್ಮ ಇರೋ ನಿಮಿಷ ಇರಿ, ಬೇಡ ಬೇಡ ಬ್ರದರ್, ಒಂದ್ ನಿಮಿಷ ಇರಿ.
ಸ್ನೇಹಿತರೆ ನಮಸ್ತೆ. ಇವಾಗ bike taxi ವಿಚಾರ ಎಲ್ಲಾ ಕಡೆ ನೋಡ್ತಾ ಇರ್ಬೋದು. bike taxi ban ಆಯ್ತು ಅಂತ ಒಂದೊಂಥರ, ಎಲ್ಲಾದ್ರೂ ಆಟೋದವ್ರು ಆಗಿರ್ಬೋದು ಹೊಡಿಯೋದು, ಆ ರೀತಿ ಎಲ್ಲ ಪ್ರಾಬ್ಲಮ್ಗಳಿದೆ. ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕೆ ನಮ್ಮ ಜೊತೆ ಸೋಮಶೇಖರ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಹೇಳಿ.
ಈಗ ಸರ್, ಈಗ ನಿಮ್ಗೆ ಯಾಕೆ bike taxi ಅವ್ರ ಮೇಲೆ ಅಷ್ಟೊಂದು ಕೋಪ ಅಂತ?
bike taxi ಮೇಲೆ ಕೋಪ ಅನ್ನೋದಕ್ಕಿಂತ ಬೈಕ್ ಟ್ಯಾಕ್ಸಿನ ಓಡಿಸುವಂತ ರೈಡರ್ಗಳನ್ನ ಅಮಾಯಕರ ಸ್ಥಾನದಲ್ಲಿ ನಿಲ್ಲಿಸ್ಕೊಂಡು ನಮ್ಮ ಈ ಒಂದು ವ್ಯವಸ್ಥೆನ ಕುಲುಗೆಡಿಸ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆನ ಕುಲುಗೆಡಿಸ್ತಾ ಇದ್ದಾರೆ ಈ ಆಪ್ ಸಂಸ್ಥೆಗಳು ಅಂತ ಹೇಳಿ ಕೋಪ ಅಷ್ಟೇ ಹೊರತು ರೈಡರ್ಗಳ ಮೇಲೆ ಕೋಪ ಅಲ್ಲ.
ಸರ್ ಈಗ ಮತ್ತೆ ಹೊಡೆಯೋದೇನಕ್ಕೆ?
ಈಗ ಒಂದ್ ನಿಮಿಷ ಹೇಳ್ತೀವಿ ಕೇಳಿ.
ಈಗ ಈಗ ನೀವು
ಈಗ ಈ ಭೂಮಿ ಮೇಲೆ ಹಲವಾರು ತರ ಮನುಷ್ಯ ಮನಸ್ಥಿತಿಗಳಿದಾವೆ. ಕಾನೂನು ವಿವೇಕ ಗೊತ್ತಿರುವಂತವ್ರು ಯಾರು ಕೂಡ ಕೈ ಎತ್ತಕ್ ಹೋಗಲ್ಲ, ಹೊಡಿಯೋದಕ್ ಹೋಗಲ್ಲ. ಹಂಗೆ ಎಲ್ರು ಮನಸ್ಥಿತಿನೂ ನನ್ನಾಗೆ ಇರ್ಬೇಕು ಅನ್ನೋ ಸುಳ್ಳು. ಈಗ ಕೆಲವ್ರಿಗೆ ಏನಿರುತ್ತೆ, ಕಾನೂನ್ ಬಗ್ಗೆ ಗೊತ್ತಿರಲ್ಲ, ಅವ್ನ್ಗೇನಿರುತ್ತೆ, ನಾನು ನನ್ನ ದುಡಿಮೆಗೆ ನೀನ್ ತೊಂದರೆ ಕೊಡ್ತಾ ಇದೀಯಾ ಅಷ್ಟೇ ಅವ್ನ ಮೈಂಡ್ ಅಲ್ಲಿ ಇರುತ್ತೆ. ನೀನ್ ತೊಂದರೆ ಕೊಡ್ಬೇಡ ಅಂತ ಹೇಳಿ ನಿನ್ ಮೇಲೆ ಹಲ್ಲೆ ಮಾಡಕ್ ಬರ್ತಾನೆ, ಅವನಿಗೆ ಕಾನೂನು ಅರಿವಿರೋದಿಲ್ಲ. ನಾನು ಆತನ್ನ ಪ್ರಶ್ನೆ ಮಾಡಿ ಕೇಳೋದ್ರಿಂದ ಏನಾಗ್ಬೋದು, ನಾನು ಆತನ ಮೇಲೆ ಹಲ್ಲೆ ಮಾಡೋದ್ರಿಂದ ನನ್ನ ಮೇಲೆ ಕಾನೂನು ಯಾವ ರೀತಿ ಕ್ರಮ ತಗೊಳ್ಬೋದು ಅನ್ನೋದು ಅರಿವಿಲ್ಲದೆ ಇರೋದ್ರಿಂದ ಕೆಲವರು ಈ ತರ ಮಾಡ್ತಾರೆ. ಯಾವಾಗ ಈ ರೀತಿ ಕೈ ಮಾಡೋದು ಮತ್ತೆ ಈ ತರದ್ ಏನಾದ್ರು ಎವಿಡೆನ್ಸ್ಗಳು ಸಿಕ್ಕಿದಾಗ, ಇಂಥ ವಿಚಾರಗಳು ಪೊಲೀಸ್ ಸ್ಟೇಷನ್ ಹೋದಾಗ ಆಗ ಖಂಡಿತ ಪೊಲೀಸ್ನವರು ಅವನಿಗೆ ಜಾಗೃತಿನೂ ಮೂಡಿಸ್ತಾರೆ, ಕೇಸು ಕೂಡ ಹಾಕ್ತಾರೆ. ಆಗ ಅಂತ ವಿಚಾರಗಳು ಕೂಡ ಸ್ಪ್ರೆಡ್ ಆದಾಗ ಬೇರೆಯವರು ಹೊಡೆಯುವಂತದನ್ನ ಅವಾಯ್ಡ್ ಮಾಡ್ತಾರೆ.
ಈಗ ಸರ್ ನೀವು ಹೇಳಿದ್ರಿ ಕೆಲವರು ಮಾಡೋದ್ರಿಂದ ತಪ್ಪು ಅಂತ.
ಹೌದು,
ಅದೇ ನೀವು ಹೇಳ್ತೀರ ಒಂದೊಂದ್ಸತಿ ಏನ್ ಹೇಳ್ತೀರಾ ಅಂದ್ರೆ ಬೈಕ್ ಡ್ರೈವರ್ ಇಂದ ಮಾನಸಿಕ ಕಿರುಕುಳ ಆಯ್ತು, ಇಲ್ಲಾಂದ್ರೆ ಮಹಿಳೆ ಮೇಲೆ ಹಲ್ಲೆ ಆಯ್ತು, ಆ ರೀತಿ ಆಯ್ತು, ಅದನ್ನು ಕೆಲವರು ಮಾಡ್ಬೋದಲ್ಲ. ನೀವೆಲ್ಲ ಬೈಕ್ ರೈಡರು ಅಥವಾ ಬೈಕ್ ಟ್ಯಾಕ್ಸಿನೇ ಯಾಕೆ ತಗೊಳ್ತೀರಾ?
ಅಲ್ಲ, ಈಗ ನೋಡ್ರಿ, ಕ್ಯಾಬಲ್ಲೂ ಕೂಡ ಎಷ್ಟೋ ಕಡೆ ಲೈಂಗಿಕ ದೌರ್ಜನ್ಯಗಳು ನಡೆದಿದಾವೆ. ಒಂದ್ ನಿಮಿಷ.
ಆಗ್ತವೆ, ಹೌದು.
ಅದೇ ರೀತಿ ಆಟೋದಲ್ಲೂ ಕೂಡ ಲೈಂಗಿಕ ದೌರ್ಜನ್ಯಗಳು ನಡೆದಿದಾವೆ. ಅದೇ ರೀತಿ ಟೂ ವೀಲರ್ಗಳಲ್ಲೂ ಕೂಡ ನಡೆದಿದಾವೆ. ಈಗ ಆ ರೀತಿ ಲೈಂಗಿಕ ದೌರ್ಜನ್ಯಗಳು ಯಾರು ಮಾಡಿರ್ತಾರೆ ಅಂತವ್ರ ಮೇಲೆ ಖಂಡಿತ ಕಾನೂನು ಕ್ರಮ ತಗೊಳ್ಳಿ ಅಂತಾನೆ ನಾವ್ ಹೇಳೋದು.
ಅಂದ್ರೆ ಏನು ಅಂದ್ರೆ ಒಬ್ರು ಇಬ್ರು ಮಾಡೋದನ್ನ ಇಡೀ bike taxi ಕುಲನೇ ಯಾಕೆ ತಗೊಳ್ತೀರಾ ಅಂತ ಕೇಳ್ತಾರ.
ಸರ್, ಈಗ ಒಂದ್ ಹೇಳ್ತೀನಿ ಕೇಳಿ, ಇದಿರೋದೇ ಹಂಗೆ. ಈಗ ಒಬ್ಬ ವ್ಯಕ್ತಿ, ಈಗ ಉದಾಹರಣೆಗೆ ನಮ್ಮ ಇವಾಗ ಕ್ಯಾಬ್ ಡ್ರೈವರ್, ಯಾರೋ ಒಬ್ಬ ಕ್ಯಾಬ್ ಡ್ರೈವರ್ ಒಬ್ಬ ಮಹಿಳೆ ಮೇಲೆ ಅನುಚಿತವಾಗಿ ವರ್ತನೆ ಮಾಡ್ಬಿಟ್ಟ, ಆ ಒಬ್ಬ ಡ್ರೈವರ್ಗೆ ಕೆಟ್ಟ ಹೆಸರು ಬರಲ್ಲ, ಇಡೀ ಕ್ಯಾಬ್ ಚಾಲಕರ ಸಂಕುಲಕ್ಕೆ ಕೆಟ್ಟ ಹೆಸರು ತರುವಂತ ರೀತಿ ಇವಾಗಿಂದ ಅಲ್ಲ, ಅದು ಹಿಂದೆಯಿಂದನೂ ಕೂಡ ನಡ್ಕೊಂಡ್ ಬಂದ್ಬಿಟ್ಟಿದೆ.
ಬಟ್ ಈಗ ಸರ್, ಈಗ ನೀವು ಹೇಳಿದ್ರಿ ವೈಟ್ ಬೋರ್ಡ್ ಇಂದ ಮಾಡ್ತಾರೆ ಅಂದ್ರೆ ಅದು ಓಕೆ, ಬಟ್ ಏನ್ ಹೇಳ್ತಾ ಇರೋದಂದ್ರೆ ಇದರಿಂದ ಹೆಣ್ಮಕ್ಳಿಗೆ ಅಂದ್ರೆ ಯಾರೋ ಲೇಡೀಸ್ ಇದಾರೆ ಅವ್ರಿಗೆ ಸೂಕ್ತ ಅಲ್ಲ, ಅದಕ್ಕೋಸ್ಕರ ಇದನ್ನ ಬ್ಯಾನ್ ಮಾಡಿ ಅಂತ ಮಾತುಗಳು ಬರ್ತಾ ಇದೆ. ಅದರಿಂದ bike ಟ್ಯಾಕ್ಸಿಗಳು.
ಯಾವ್ದು bike taxi ಸರ್? ಖಂಡಿತ. ಈಗ ಟೈಮ್ಸ್ ನಾವು ಕೆಲವೊಂದು ವಿಡಿಯೋಗಳಲ್ಲಿ ನೋಡ್ತಾ ಇರ್ತೀವಿ, ಕಣ್ಣೆದುರುಗಡೆ ನೋಡ್ತಾ ಇರ್ತೀವಿ. ಈ ಹೆಣ್ಮಕ್ಳುಗಳು ಒಬ್ಬ ಪುರುಷನ ಜೊತೆ ಹಿಂದೆ ಮುಂದೆ ಕೂತಿರ್ತಾರೆ ಅಂದಾಗ, ಈಗ ನಮ್ ರಸ್ತೆಗಳು ನಿಮ್ಗೆ ಗೊತ್ತಿರುತ್ತೆ, ಹಂಪ್ಸ್ ಆಗಿರ್ಬೋದು, ಗೋ ಗುಂಡ ಹೊಂಡಗಳಾಗಿರ್ಬೋದು.
ಹಾ ಹಾ
ಟೈಮ್ಸ್ ಬ್ರೇಕ್ ಹೊಡೆದಂತ ಸಂದರ್ಭದಲ್ಲಿ ಹಿಂದೆ ಇದ್ದವರು ಮುಂದೆ ಹೋಗಿ ಅವ್ರನ್ನ ಟಚ್ ಮಾಡುವಂತದ್ದು ಇವೆಲ್ಲ ನಡೆದೇ ನಡೆಯುತ್ತೆ.
ಹಾ ಹೌದು
ಅಂತ ಸಂದರ್ಭಗಳಲ್ಲಿ ಏನಾಗ್ತದೆ, ಪರಪುರುಷ, ಈ ಮಹಿಳೆ ಪರಪುರುಷನ ಜೊತೆ ಒಬ್ಬ ಮಹಿಳೆ ತನ್ನ ಒಂದು ರೈಡನ್ನ ಅಂದ್ರೆ ಪ್ರಯಾಣನ ಬಳಸ್ಕೊಂತಾರೆ ಅಂದಾಗ ಅದು ಆರೋಗ್ಯಕರವಾಗಿರ್ಬೇಕೇ ಹೊರತು ಮೈ ಮೈ ಟಚ್ ಆಗುವಂತದ್ದು ಈ ತರ ಘಟನೆಗಳೆಲ್ಲ ಏನ್ ನಡೆಯುತ್ತಲ್ಲ, ಈ ಘಟನೆಗಳು ನಡೀಬಾರ್ದು.
ಸರ್. ಈಗ ಅದ್ ಹೆಂಗ್ ಹೇಳ್ತೀರಾ ಸರ್? ಈಗ ಅಣ್ಣ ತಂಗಿನ ಹೋಗ್ ಹೋಗಲ್ವಾ?
ಅಣ್ಣ ತಂಗಿ bike taxi ಹಾಕೋ ಸರ್, ಒಂದ್ ಹೇಳ್ತೀನಿ ಕೇಳಿ
ಅಣ್ಣ ತಂಗಿ ಹೋಗಲ್ವಾ? ಬೈಕ್ ಬೈಕ್ ಅಲ್ಲ, ನಾರ್ಮಲ್ bike taxi ಅಂತ ಹೇಳ್ತಾ ನಾನು. ಈಗ ಇದೇ ರೋಡಲ್ಲಿ ಅಣ್ಣ ತಂಗಿ ಹೋಗ್ತಾರೆ ಅಲ್ವಾ?
ಸರ್, ಒಂದ್ ಹೇಳ್ತೀನಿ ಕೇಳಿ, ತನ್ನ ಸ್ವಂತ ತಾಯಿ ಹೊಟ್ಟೆಯಿಂದ ಒಂದು ಅಣ್ಣ ತಂಗಿ ಅನ್ನೋ ಬಾಂಧವ್ಯ ಇದ್ರೆ ಮಾತ್ರ ನಾನು ಅದಕ್ಕೆ ಒಪ್ಕೊಂತೀನಿ ಹೊರತು, ಯಾರೋ ಅನದರ್ ಪರ್ಸನ್ಗಳು, ಎಕ್ಸ್ ವೈ ಝೆಡ್ ಪರ್ಸನ್ಗಳು, ಏ ಅವ್ರ ನನ್ನ ತಂಗಿ ಇದ್ದಂಗೆ, ಅವ್ರ ನನ್ನ ಅಕ್ಕ ಇದ್ದಂಗೆ, ಇದನ್ನ ಈ ಪೊಳ್ಳು ಮಾತುಗಳನ್ನ ನಾನು ನಂಬೋದೇ ಇಲ್ಲ.
ಹ್ಮ್
ಯಾಕೆ ಅಂದ್ರೆ ಪ್ರತಿಯೊಬ್ಬ ಮನ್ಸಲ್ಲೂ ಕೂಡ
ಇಲ್ಲ ಸರ್, ಇನ್ನೊಂದು ಇನ್ನೊಂದು ಹೇಳ್ತೀನಿ. ನೀವ್ ಹೇಳಿ ನೀವ್ ನೀವ್ ಹೇಳೋದು ನಿಮ್ ನಿಮ್ ರೀತಿಲಿ ಓಕೆ ಅನ್ಸ್ಬೋದು, ಬಟ್ ನಾವು ನೋಡೋ ರೀತಿ ಮೇಲೆ ತಾನೇ ಹೋಗೋದು. ಈಗ ಯಾರೋ ಅಣ್ಣ ತಂಗಿ ಹೋಗ್ತಾರೆ, ನಾವು ಲವರ್ಸ್ ಅಂತ ಲವರ್ಸ್ ಅಂತ ಕರೀತಾರೆ.
ಎಲ್ಲಾ ತರ ಬ್ರದರ್, ಈಗ ಒಂದ್ ನಿಮಿಷ, ನೀವು ನಿಮ್ಮ ದೃಷ್ಟಿಕೋನದಲ್ಲಿ ನೋಡ್ತೀರಾ, ನಾನು ನನ್ನ ಅನುಭವದ ಆಧಾರದ ದೃಷ್ಟಿಕೋನದಲ್ಲಿ ನೋಡ್ತೀನಿ.
ಹಾ
ಈಗ ಉದಾಹರಣೆಗೆ ಇವಾಗ ನೀವು ಮನೇಲಿ ಇರ್ತೀರಾ, ನಿಮ್ಮ ಮನೆಗೆ ಯಾರೋ ಒಬ್ರು ಬರ್ತಾರೆ, ಬಂದಂತ ಸಂದರ್ಭದಲ್ಲಿ ನಿಮ್ಮ ಮಡದಿ ಇರ್ತಾರೆ, ಬಂದಂತ ಒಂದ್ ಹೆಣ್ಮಗು ನಿಮ್ಮನ್ನ ಚೆನ್ನಾಗಿ ಮಾತಾಡ್ಸೋದು, ನಿಮ್ ಪಕ್ಕ ಕೂತ್ಕೊಳ್ಳೋದು ಮಾಡ್ಬೋದು. ಅವಾಗ ನಿಮ್ ಮಡದಿ ಏನಂತಾರೆ, ಏನ್ರಿ ಅವ್ರ ಜೊತೆ ಅಷ್ಟು ಸಲಹೆಯಿಂದ ಇರ್ತೀರಾ ಅಂತ ಕೇಳ್ತಾರೆ. ಏ ನಮ್ ಫ್ರೆಂಡ್ ತಂಗಿ ನನ್ ತಂಗಿ ಸಮಾನ ಅಂತ ನೀವ್ ಹೇಳ್ಬೋದು, ನೀವು ನೋಡೋ ದೃಷ್ಟಿ ಓಕೆ ನಿಮ್ಮ ಪ್ರಕಾರ.
ಹ್ಮ್
ಆದ್ರೆ ನಾನು ಆ ಈಗ ನಿಮ್ಮ ಮಡದಿಯವರ ಅಣ್ಣ ಆಗಿರ್ತೀನಿ ಅನ್ಕೊಳ್ಳಿ, ನನ್ನ ಅನುಭವದ ಪ್ರಕಾರದಲ್ಲಿ ಇಂಥ ಆಟಗಳನ್ನ ನಾನು ಬೇಜಾರ್ ನೋಡ್ಬಿಟ್ಟಿದೀನಯ್ಯ, ಅದೆಲ್ಲ ತಂಗಿ ಅವ್ರ ತಂಗಿಗೆ ಅಷ್ಟೇ, ನಿನ್ಗಲ್ಲ ಅನ್ನೋ ರೀತಿ ನಾನು ಹೇಳ್ಬೋದು.
ಬಟ್ ನಿಮಗೆ ಈಗ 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 ಮ್ಯಾಟ್ರ್ ಬರ್ತೀನಿ, ಏನಾದ್ರೆ ನಿಮಗೆ bike taxi ವಿಚಾರ ಯಾಕೆ ಇರ್ಲಿ, ಅವ್ರು ದುಡ್ಕೊಂಡು ಹೋಗ್ತಾರೆ, ಅವ್ರ ಪಾಡಿಗೆ ಅವ್ರದ್ದಾಗುತ್ತೆ, ನಿಮ್ ಪಾಡಿಗೆ ನಿಮ್ಮ ಯಾಕೆ ಅಂತ ಇಲ್ಲ ನೀವು ಅಂತ.
ಈಗ ನಮ್ಮ ಸಾರಿಗೆ ಇಲಾಖೆಯಲ್ಲಿ ಆಟೋಗಳು ಮತ್ತೆ ಕ್ಯಾಬ್ಗಳು ಮತ್ತೆ ಟಿ ಟಿ ಬಸ್ಗಳು ಪ್ರಯಾಣಿಕರು ಸೇವೆ ಮಾಡಿ ಅನ್ನೋ ರೀತಿಯಲ್ಲಿ ಸಾರಿಗೆ ಇಲಾಖೆಯಲ್ಲಿ ಕಾನೂನಿದೆ. ಬೈಕಲ್ಲೂ ಕೂಡ ನೀವು ಪ್ರಯಾಣಿಕರು ಸೇವೆ ಮಾಡ್ಬೋದು ಅಂತ ಕಾನೂನು ಇದ್ದಿದ್ರೆ ಬರುತ್ತೆ ಬಿಡಿ ಅಲ್ಲ, ಇಲ್ವಲ್ಲ.
ಬರುತ್ತೆ ಬಿಡಿ,
ಈಗ
ಬರುತ್ತೆ. ಇವೆಲ್ಲ ಮುಂಚೆ ಇತ್ತ ಸರ್?
ಈಗ ಬ್ರದರ್ ಇಲ್ಲಿ ಹೇಳ್ತೀನಿ ಕೇಳಿ, ಈಗ ಒಂದ್ ನಿಮಿಷ ಇರಿ.
ಈಗ ಈಗ
ಅಮಿತ್ ಶಾ ಅವರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ರು, ಬೈಕನ್ನು ಕೂಡ ನಾವು ಟ್ಯಾಕ್ಸಿ ಮಾದರಿಯಾಗಿ ತರ್ತೀವಿ ಅಂತ.
ಹೌದು, ಹಾ ಟ್ಯಾಕ್ಸಿ ಮಾಡ್ಬೇಕು ಅಂತ. ಹೌದು,
ಒಂದು ವೇಳೆ ಏನಾದ್ರೂ ಅದು ಬಿಲ್ ಪಾಸ್ ಆಗಿ ಅದಕ್ಕೊಂದು ಕಾನೂನನ್ನ ರೂಪಿಸ್ಬಿಟ್ರು ಅಂದ್ರೆ ನಾವು ಕೂಡ ಏನು ಮಾತಾಡಕ್ ಆಗಲ್ಲ. ಕಾನೂನು ಇಲ್ಲದೆ ಇರೋದ್ರಿಂದನೇ ನಾವು ಇದನ್ನ ಪ್ರಶ್ನೆ ಮಾಡಿ ಕೇಳ್ತಾ ಇರೋದು. ಏ ಸಾರಿಗೆ ಇಲಾಖೆ ನಿಯಮದಲ್ಲಿ ವೈಟ್ ಬೈಕ್ ಬರೋದೇ ಇಲ್ವಲ್ಲ ಟ್ಯಾಕ್ಸಿ ನೀನ್ ಬಳಸೋದಕ್ಕೆ, ಯಾಕೆ ಬಳಸ್ತೀಯ ಅಂತಾನೆ ನಾವು ಕೇಳ್ತಾ ಇರೋದು.
ನೀವ್ ಯಾಕೆ ಕೇಳ್ತೀರಾ? ನೀವ್ ಯಾರು? ಸಾರಿಗೆ ಕೋರ್ಟ್ ಇದೆ, ಅದೇ ರೀತಿ ಪೊಲೀಸರು ಇದ್ದಾರೆ, ಎಲ್ಲರೂ ಇದ್ದಾರೆ.
ಬ್ರದರ್ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಒಂದು ಸಂಘಟನೆಯ ಅಧ್ಯಕ್ಷ, ಒಂದು ನಾನು ಒಂದು ಸಂಘಟನೆ ಕಟ್ತೀನಿ ಅಂದ್ರೆ ನನ್ನ ಸಂಘಟನೆಗೆ ಒಂದು ಅಜೆಂಡಾಗಳು ಬೈಲ ಅಂತ ಇರುತ್ತೆ.
ಹಾ ಹಾ ಹೌದು.
ಅದರಲ್ಲಿ ನೀನು ಕಾರ್ಮಿಕರ ಪರವಾಗಿ ಧ್ವನಿ ಎತ್ತು ಅಂತ ಇರುತ್ತೆ. ಈಗ ನಾನು ಒಬ್ಬ ಸಂಘಟನೆ ಅಧ್ಯಕ್ಷನಾಗಿ ಪ್ರಶ್ನೆ ಮಾಡಿ ಕೇಳ್ಬೋದು. ಎರಡನೇ ಪಾಯಿಂಟ್, ನಾನು ಆಸ್ ಎ ಒಬ್ಬ ಡ್ರೈವರ್, ನಾನು ಕೂಡ ಸರ್ಕಾರಕ್ಕೆ ತೆರಿಗೆ ಕಟ್ತೀನಿ, ನಾನು ಕೂಡ ಸರ್ಕಾರದ ಪ್ರಜಾಪ್ರಭುತ್ವದ ಪ್ರಜೆ.
ಹ್ಮ್
ಸರ್ಕಾರದ ಕಾನೂನಲ್ಲಿ ಈ ರೀತಿಯ ಕಾನೂನು ಇಲ್ಲ ಅಂತ ಗೊತ್ತಾದ ಮೇಲೆ ನಾನು ಪ್ರಶ್ನೆ ಮಾಡಿ ಕೇಳುವಂತ ಅಧಿಕಾರ ನನಗಿದೆ.
ಸರ್, ನೀವು ಪ್ರಶ್ನೆ ಮಾಡೋ ಅಧಿಕಾರ ಇದೆ. ಈಗ ಬೈಕ್ ಗಳನ್ನ ತಡೆದ ಅಧಿಕಾರ ತಡೆದು ಅಧಿಕಾರ ಮಾಡುವಂತದ್ದಿಲ್ಲ. ನೀವೇನೇ ಇದ್ರು ಕಂಪ್ನಿ ವಿರುದ್ಧ ಇರಬೇಕು, ಅದೇ ರೀತಿ ನಿಮ್ದು ಏನಿದ್ರು ಸರ್ಕಾರದ ವಿರುದ್ಧ ಇರಬೇಕು ಹೊರತು ಬೈಕ್ ರೈಡರ್ ಆಗಿರ್ಬೋದು ಅವ್ನ ಹೊಟ್ಟೆ ಪಾಡ್ ಮೇಲೆ ಹೊಡೆಯೋ ತರ ಇಲ್ಲ.
ನೀವು ತಿಳ್ಕೊಂಡ್ರೆ ತಪ್ಪು. ಬೈಕ್ ಟ್ಯಾಕ್ಸಿನ ನಾವು ತಡಿತಾ ಇರೋ ಉದ್ದೇಶ ಅವ್ರ ಹೊಟ್ಟೆ ಮೇಲೆ ಹೊಡೆಯೋದಕ್ಕಲ್ಲ, ಅವ್ರನ್ನೇನೋ ಹೊಡೆಯೋದು ಬೈಯೋದು ಅಲ್ಲ. ಈ ಎಕ್ಸ್ ವೈ ಝೆಡ್ ಆಪ್ ಸಂಸ್ಥೆಗಳು ಏನಿದಾವೆ, ಇವರು ನಿಮ್ಗಳನ್ನ ಬಳಸ್ಕೊಂಡಿದ್ದಾರೆ. ನೀವು ಸಾರಿಗೆ ಇಲಾಖೆಯಲ್ಲಿ ಬೈಕ್ ಟ್ಯಾಕ್ಸಿಯಲ್ಲಿ ಟ್ಯಾಕ್ಸಿ ಸರ್ವಿಸ್ ಕೊಡುವಂತ ರೀತಿಯ ಅನುಕೂಲತೆ ಇಲ್ಲದೆ ಇರೋದ್ರಿಂದ ನೀವು ಅಕ್ರಮವಾಗಿ ಅನ್ಯಾಯವಾಗಿ ಬಲಿ ಆಗ್ತಾ ಇದ್ದೀರಾ. ನೀವು ಈ ಕೆಲಸಕ್ಕೆ ಹೋಗಬಾರದು ಅನ್ನೋ ರೀತಿಯಲ್ಲಿ ನಾವು ಅವ್ರಿಗೆ ಜಾಗೃತಿ ಮೂಡಿಸ್ತಾ ಇರೋದು.
ನೀವು ಸರ್, ನಿಮ್ಮ ಜಾಗೃತಿ ಮೂಡಿಸ್ತಾ ಇದ್ರ. ಇವಾಗ ನನಗೆ ದಿನಕ್ಕೆ ಸರ್ ಎಕ್ಸ್ಟ್ರಾ ನನಗೆ ಐನೂರು ರೂಪಾಯಿ ಬೇಕು, ನಾನು ಕಂಪ್ನಿ ಹೋಗ್ತಾ ಇದ್ದೀನಿ, ಎಕ್ಸ್ಟ್ರಾ ಐನೂರು ರೂಪಾಯಿ ಬೇಕು ನನಗೀಗ. ಅವ್ರು ಏನ್ ಕಂಪ್ನಿಗಳಿದೆ ಅದೇ ದೇವ್ರು ನನಗೆ.
ಹ್ಮ್
ಈಗ ನಾನೇನ್ ಮಾಡಿ ಹೇಳಿ?
ನೀನ್ ಎಕ್ಸ್ಟ್ರಾ ದುಡ್ಡು ಬೇಕು ಅಂದ್ರೆ ನೀನು ಇದು ನೋಡಿ, ಅದು ಫುಡ್ ಫುಡ್ ಮಾಡು, ಮೆಡಿಕಲ್ ಮಾಡು, ಕೊರಿಯರ್ ಮಾಡು.
ಅದನ್ನ ನಾನು ಗಳಿಸಕ್ ಆಗಲ್ಲ, ಆಗ್ತಾ ಇಲ್ಲ ನನಗೆ, ಆಗ್ತಾ ಇಲ್ಲ.
ನಿನ್ ಕಾ ನಿನ್ ಕಾನೂನು ಈಗ ಕಾನೂನಲ್ಲಿ ಇದಿಲ್ಲ ಅಂದ್ಮೇಲೆ ನಾವು ಅದನ್ನ ಆಪೋಸಿಟ್ ಆಗಿ ನಾವು ಮಾಡೋದು. ನೀವು ಎಕ್ಸ್ ವೈ ಝೆಡ್ ಅಲ್ಲಿ ಈಗ ಈಗ ಒಂದ್ ಹೇಳ್ತೀನಿ, ಈಗ ಎಕ್ಸ್ ವೈ ಝೆಡ್ ಕಂಪ್ನಿಗಳು ಈ ಬೈಕ್ ಟ್ಯಾಕ್ಸಿ ವ್ಯವಸ್ಥೆನ ತಂದಿದೆ, ನಾನು ಅಲ್ಲಿ ದುಡಿಮೆ ಮಾಡ್ತಾ ಇದ್ದೀನಿ, ನನಗೆ ಎಕ್ಸ್ಟ್ರಾ ಐನೂರು ರೂಪಾಯಿ ಬೇಕು, ನಾನು ದುಡಿಮೆಗೆ ಹೋಗ್ಬೇಕು.
ಹ, ನನ್ ನನ್ ದುಡಿಮೆ ಬೇಕು.
ಈಗ ಅವರು ಹೇಳ್ತಾರೆ, ನಾನು ಕಳ್ತನ ಮಾಡುವಂತ ಒಂದು ವ್ಯವಸ್ಥೆ ನಮ್ ರೂಪಿಸಿದೀನಿ, ನೀನು ಕೆಲ್ಸಕ್ ಬಾ, ನಿನ್ಗೆ ಅಲ್ಲಿ ಕೆಲ್ಸಕ್ ಬಂದು ಕಳ್ತನ ಮಾಡ್ಕೊಂಡ್ ತಂದ್ಕೊಟ್ರೆ ನಿಂಗೆ ಐನೂರು ರೂಪಾಯಿ ಕೊಡ್ತೀವಿ ಅಂತಾರೆ.
ಈಗ ಸರ್ ಇಷ್ಟ ಈಗ ಇಷ್ಟು ಇಷ್ಟು ವರ್ಷ ಆಯ್ತು, ಈ ಆ್ಯಪ್ಗಳು ಏನಕ್ಕಿದಾವೆ? ಈ ಆ್ಯಪ್ಗಳು ಈಗ ಸರ್ಕಾರ ಸರ್ಕಾರನೇ ತಗೋಬೇಕಲ್ಲ ಅಂತ ಕೇಳ್ತಾರೆ ನಾವು.
ಇಲ್ಲ, ಸರ್ಕಾರ ಏನಾಗುತ್ತೆ, ಬಂಡವಾಳಶಾಹಿಗಳನ್ನ ಕರೆಯುತ್ತೆ ಸರ್ಕಾರ. ಯಾಕೆ ಕರೆಯುತ್ತೆ ಅಂದ್ರೆ ಬಿಸ್ನೆಸ್ ಮಾಡಿ. ನಾವು ಸರ್ಕಾರದಿಂದ ಹೇಳ್ತೀನಿ, ಅಲ್ಲ ಅಲ್ಲ ಒಂದ್ ನಿಮಿಷ ಇರಿ ಹೇಳ್ತೀನಿ.
ಅಂದ್ರೆ ಲೀಗಲ್ ಆಗಿ ಬಿಸ್ನೆಸ್ ಮಾಡಿ ಅಂತ ಕೇಳೋದು
ಸರ್ಕಾರ ಏನ್ ಹೇಳುತ್ತೆ, ನಮ್ ಕೈಯಲ್ಲಿ ಉದ್ಯೋಗ ಸೃಷ್ಟಿ ಮಾಡಕ್ ಆಗಲ್ಲ, ನೀವುಗಳು ಬಂಡವಾಳಶಾಹಿಗಳಾಗಿ ಬಂದು ಇಲ್ಲಿ ಉದ್ಯೋಗದ ವ್ಯವಸ್ಥೆನ ಸೃಷ್ಟಿ ಮಾಡಿ ಅಂತಾನೆ ಅವ್ರು ಕರೆಯೋದು. ಇವರು ಉದ್ಯೋಗ ಸೃಷ್ಟಿ ಮಾಡುವಂತ ನೆಪದಲ್ಲಿ ಇಲ್ಲಿ ಬಂದು ನಾವು ಉದ್ಯೋಗ ಕೊಡ್ತೀವಿ ಅನ್ಕೊಂಡ್ ಬಂದು ಇವ್ರೇನ್ ಮಾಡ್ತಾರೆ, ಇಲ್ಲಿನ ಕಾನೂನುಗಳನ್ನ ಫಸ್ಟ್ ತಿಳ್ಕೊಂತಾರೆ. ನಾನು ಲೀಗಲ್ ಆಗಿ ಏನ್ ಬಿಸ್ನೆಸ್ ಮಾಡ್ಬೇಕು, ಇಲ್ಲಿಗಲ್ ಆಗಿ ಏನ್ ಬಿಸ್ನೆಸ್ ಮಾಡ್ಬೇಕು ಅಂತ. ಇಲ್ಲಿ ಲೀಗಲ್ ಇಲ್ಲಿಗಲ್ ಎರಡನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಇವ್ರು ಏನ್ ಮಾಡ್ತಾರೆ, ಪ್ರೋಸೆಸ್ ಮಾಡ್ಬಿಡ್ತಾರೆ. ಈ ಪ್ರೋಸೆಸ್ ಮಾಡುವಂತ ಹಂತದಲ್ಲೇ ಇವೆಲ್ಲ ನಡೀತಾ ಇರೋದು. ಇದನ್ನ ನಾವು ವಾಪಸ್ ಮಾಡ್ತಾ ಇರೋದ್ರಿಂದ ಕೋರ್ಟ್ ಹೋಗ್ತಾ ಇರೋದು.
ಸರ್. ನೀವ್ ಹೇಳೋದ್ ನೀವ್ ನೀವ್ ಹೇಳೋದೆಲ್ಲ ಹೆಂಗಿದೆ ಅಂದ್ರೆ ಒಂಥರ ಸಿನಿಮಾದಲ್ಲಿ ಕತೆ ಹೇಳ್ದಂಗಿದೆ. ಅದ್ ಬೇಡ ಸರ್ ನಮ್ಗೆ. ಈಗ ನನಗೆ ನನಗೆ ಕಾನೂನು ನನಗೆ ಕಾನೂನು ಬೇಡ.
ಕತೆ ಅಲ್ಲ, ಕಾನೂನು.
ನನಗೊಂದು ಕಂಪ್ನಿ ರನ್ ಆಗ್ತಾ ಇದೆ, ಅದ್ ನನಗೆ ಗೊತ್ತು ರನ್ ಆಗ್ತಾ ಇದೆ, ಆಯ್ತು ನಾನು ಸೇರ್ಕೋತೀನಿ. ಈ ಈ ಕಂಪ್ನಿ ರನ್ ಆಗ್ತಾ ಇರೋದು ಇಡೀ ಜಗತ್ತಿಗೆ ಗೊತ್ತು, ಅದ್ ಲೀಗಲ್ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ.
ಹ್ಮ್ ಆಯ್ತು, ನೀವ್ ಅನ್ಕೊಳ್ಳೋದಲ್ಲ, ಕಾನೂನಲ್ಲಿ ಕಾನೂನಲ್ಲಿ ಇದು ಲೀಗಲ್ ಆಗಿದ್ಯಾ ಅಂತ ತಿಳ್ಕೊಳ್ಬೇಕು. ಇವಾಗ ನೀವು ಹೋಗಿ ಸೇರ್ಕೊಂಡ್ಬಿಟ್ರಿ, ನಿಮ್ ವೈಟ್ ಬೋರ್ಡ್ ಕಾರ್ ಗಾಡಿಲಿ ಯಾರೋ ಒಬ್ಬ ಬಿದ್ದು ಸತ್ತೋದ, ಇನ್ಶೂರೆನ್ಸ್ ಕೊಡ್ಬೇಕು. ಇವಾಗ ನೀವು ಇನ್ಶೂರೆನ್ಸ್ ಕಂಪ್ನಿ ಯಾರು ಕೊಡುತ್ತೆ?
ಕಂಪ್ನಿ ಕೊಡುತ್ತೆ ಬಿಡ್ರಿ. ಈಗ ಈಗ ನಾನು ಯಾವ ಯಾವ ಕಂಪ್ನಿ ಕೆಲಸ ಮಾಡ್ತಾ ಇದ್ದೆ ಆ ಕಂಪ್ನಿ ಕೊಡುತ್ತೆ.
ಈ ಈಗ ಈಗ ಎಷ್ಟು ಜನ ಸತ್ತೋಗಿದಾರಲ್ಲ ರೈಡರ್ಗಳ ಮೇಲೆ ಕೇಸ್ ಆಗಿದೆ, ಕೇಸ್ ಆಗಿದೆ, ಆ ಕೇಸು ಕೋರ್ಟ್ ಅಲ್ಲಿ ಇದೆ.
ಹಾ ಓಕೆ.
ಇವಾಗ ಪರಿಹಾರ ಕೇಳಿದ್ದಾರೆ, ಯಾರು ಸತ್ತೋಗಿರುವಂತಹ ಕಡೆಯ ಲಾಯರ್ ಪರಿಹಾರ ಕೇಳಿದ್ದಾರೆ. ಈಗ ಆ ಪರಿಹಾರನ ಯಾವ ಕಂಪ್ನಿ ಕೊಡ್ತಾ ಇದೆ ತೋರಿಸ್ಕೊಡಿ. ಯಾರು ಕೊಡಲ್ಲ. ಈ ಆರ್ ಸಿ ಓನರ್ ಕಟ್ಕೊಡ್ಬೇಕು.
ಯಾಕೆ ಈಗ ಸರ್, ಈಗ ನಾನೇ ಒಂದು ಬುಕ್ ಮಾಡ್ತೀನಿ ಅನ್ಕೊಳ್ಳಿ, ಯಾವ್ದೋ ಒಂದು ಬೈಕ್ ಅಥವಾ ಕ್ಯಾಬ್ ಅಥವಾ ಏನೋ ಒಂದೊಂದು ಬುಕ್ ಮಾಡ್ತಾ ಇದ್ದೀನಿ, ಅಲ್ಲೇ ತೋರಿಸುತ್ತೆ ಇನ್ಸೂರೆನ್ಸ್ ಅಂತ, ಪ್ರತಿಯೊಂದು ಅಪ್ಲಿಕೇಶನ್ ಅಲ್ಲೇ ಇದೆ.
ಹ್ಮ್ ಬ್ರದರ್, ನೀವ್ ಅನ್ಕೊಂತ ಯಾಕೆ ಇನ್ನೂ ಅಲ್ಲಿದ್ದೀರಾ? ಆ ಸಂಸ್ಥೆ ನಿಮ್ಗೆ ಇನ್ಶೂರೆನ್ಸ್ ಕೊಡುತ್ತೆ. ಸಂಸ್ಥೆ ಇನ್ಶೂರೆನ್ಸ್ ಬೇರೆ, ವೆಹಿಕಲ್ ಇನ್ಶೂರೆನ್ಸ್ ಬೇರೆ. ಸಂಸ್ಥೆಯಿಂದ ನೀವು ಐವತ್ ಕೋಟಿ ತಗೊಳ್ಳಿ, ಆ ಒಂದ್ ಕೋಟಿ ತಗೊಳ್ಳಿ, ಇಲ್ಲ ಹತ್ತು ರೂಪಾಯಿ ತಗೊಳ್ಳಿ, ಅದು ಸಂಸ್ಥೆ ಇನ್ಶೂರೆನ್ಸ್. ಸಂಸ್ಥೆ ನಿಮಗ್ ಕೊಡುತ್ತೆ, ರೈಡರ್ ಕೊಡುತ್ತೆ. ಲಾಯರ್ ಏನ್ ಮಾಡ್ತಾನೆ ಗೊತ್ತಾ? ಈ ದುಡ್ಡನ್ನು ತಗಂತಾನೆ, ನಿಮ್ಮೇಲೂ ಕೂಡ ಕೇಸ್ ಹಾಕಿ ಆ ದುಡ್ಡು ಕೂಡ ಬೇಕು ಅಂತ ಕೇಳ್ತಾನೆ.
ಅದೇ ಹೇಗಾಗತ್ತೆ ಸರ್? ನೋಡಿ
ಕಾನೂನು ಇರೋದೇ ಅದು, ಕತೆ ಅಲ್ಲ ಅದು, ಕಾನೂನು.
ಈಗ ಸರ್, ಈಗ ನಾನು ಹೋಗ್ತಾ ಇದ್ದೀನಿ, ಆಕ್ಸಿಡೆಂಟ್ ಆಯ್ತು, ಹಿಂದ್ಗಡೆ ಇರೋರ್ಗೆ ಏನೋ ಆಯ್ತು, ಈಗ ಅವ್ರಿಗೂ ಕೂಡ ಇನ್ಸೂರೆನ್ಸ್ ಕ್ಲೈಮ್ ಇದೆ, ಯಾಕಂದ್ರೆ ಆ್ಯಪ್ ಅಲ್ಲಿ
ಆಯ್ತು, ಆಪಲ್ ಈಸ್ಕೊಳ್ಳಿ ಬ್ರದರ್.
ಅದನ್ನೇ ಹೇಳ್ತಾರೆ, ಇಸ್ಕೋತೀವಿಲ್ಲ
ಕೋರ್ಟ್ ಅಲ್ಲಿ ಕೇಸ್ ಹಾಕ್ತೀನಲ್ಲ ನನ್ನ ಲಾಯರು,
ಹಾಕ್ಲಿ. ಅದರಲ್ಲಿ ಅವ್ರಿಗೇನಂತ ಅವ್ರ ಲಾಯರ್ ಕೇಸ್, ಅವ್ರ ಪರ ಕೇಸ್ ಹಾಕಿದಾಗ ನನ್ ನನಗೂ ಕೂಡ ಇನ್ಸೂರೆನ್ಸ್ ಇದೆ, ನಾನೇನ್ ರೈಡ್ ಮಾಡ್ತಾ ಇದ್ದೀನಿ ನನಗೂ ಕೂಡ ಇನ್ಸೂರೆನ್ಸ್ ಇದೆ, ಅದೇ ರೀತಿ ನನ್ನ ಹಿಂದೆ ಯಾರು ಕುತ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಇನ್ಸೂರೆನ್ಸ್ ಇದೆ, ಕಂಪ್ನಿ ಕೊಡುತ್ತೆ.
ಯಾರು ಕೊಡ್ತಾ ಇರೋದು? ಈಸ್ಕೊಳ್ಳಿ.
ಅದನ್ನೇ ಹೇಳ್ತಾ ಇರೋದು ನಾವು.
ಲಾಯರ್ ನಿಮ್ಮ R C R C owner ಮೇಲೆ ಲಾಯರ್ ಸಪರೇಟ್ ಕೇಸ್ ಹಾಕ್ತಾನಲ್ಲ ಕಾನೂನಲ್ಲಿ. ಈಗ ಆ ಇನ್ಶೂರೆನ್ಸ್, ಆ ಬೈಕ್ ಇನ್ಶೂರೆನ್ಸ್ ಇಂದನೂ ಬೇಕಪ್ಪ ನಾನು ಪರಿಹಾರ.
ಸರ್, ಒಂದ್ ಇನ್ಶೂರೆನ್ಸ್ ಐತೆ ಸರ್.
ಇವಾಗ ನನ್ನ ಈಗ ಒಂದ್ ನಿಮಿಷ ಇರ್ರಿ, ಈಗ ನನ್ನ ಹತ್ರ ಆಟೋ ಇದೆ, ನನ್ನ ಹತ್ರ ಆಟೋ ಇದೆ, ಇಲ್ಲ ನನ್ನ ಹತ್ರ ಕಾರ್ ಇದೆ, ನಾನ್ ಕಾರ್ ಓಡಿಸ್ಕೊಂಡು ಹೋಯ್ತಾ ಇದ್ದೀನಿ.
ಅಲ್ಲ, ಈ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಬೈಕ್. ಹಾ ಹಾ
ನನ್ನ ಗಾಡಿಯಲ್ಲಿ ಓಲಾ ಕಸ್ಟಮರ್ ಇದಾರೆ, ಆಕ್ಸಿಡೆಂಟ್ ಆಗೋಯ್ತು. ಓಲಾ ಕಂಪ್ನಿ ಹೇಳುತ್ತೆ ಡ್ರೈವರ್ಗೂ ಇನ್ಶೂರೆನ್ಸ್ ಕೊಡ್ತೀನಿ, ಕಸ್ಟಮರ್ಗೂ ಇನ್ಶೂರೆನ್ಸ್ ಕೊಡ್ತೀನಿ.
ಹೌದು ಹೌದು
ಡ್ರೈವರ್ಗೂ ಇನ್ಶೂರೆನ್ಸ್ ದುಡ್ಡು ಕೊಟ್ರು, ಕಸ್ಟಮರ್ಗೂ ಇನ್ಶೂರೆನ್ಸ್ ದುಡ್ಡು ಕೊಟ್ರು. ಯಾರು? ಓಲಾ ಕಂಪ್ನಿ.
ಹೌದು.
ಲಾಯರ್ ಏನ್ ಮಾಡ್ತಾರೆ, ಕಸ್ಟಮರ್ ಸತ್ತೋಗಿರ್ತಾರಲ್ಲ, ನನ್ನ ಗಾಡಿ ಮೇಲೆ ಕೇಸ್ ಹಾಕ್ತಾರೆ.
ಓ, ನೀವು ಡಬಲ್ ನೀವು ಡಬಲ್ ಡಬಲ್ ಇನ್ಶೂರೆನ್ಸ್ ಬಗ್ಗೆ ಹೇಳ್ತಾ ಇರೋದು.
ನನ್ನ ಬ್ರದರ್ ಎಲ್ಲೆಲ್ಲಿಂದ ಇನ್ಶೂರೆನ್ಸ್ ದುಡ್ಡು ಕುಯ್ಕೊಳಕ್ ಸಾಧ್ಯನೋ ಅದನ್ನೆಲ್ಲ ಕುಯ್ಯೋದೇ ಲಾಯರ್ ಕೆಲಸ. ಕಂಪ್ನಿ ಕೊಟ್ರ ಬಿಟ್ಬಿಡಿ. ಈಗ ನನ್ ನನ್ ಗಾಡಿ ಮೇಲೆ ಆರ್ ಸಿ ಕಾರ್ಡ್ ಮೇಲೆ ಕೇಸ್ ಹಾಕ್ತಾರೆ. ಈಗ ನಾನ್ ಇನ್ಶೂರೆನ್ಸ್ ಕಟ್ಟಿಲ್ಲ ಅಂದ್ರೆ ಆ ಕುಟುಂಬಕ್ಕೆ ಪರಿಹಾರ ನಾನ್ ಕಟ್ಕೊಡ್ಬೇಕು. ನಾನ್ ಇನ್ಶೂರೆನ್ಸ್ ಕಟ್ಟಿದ್ರ ನನ್ನ ಗಾಡಿಯ ಇನ್ಶೂರೆನ್ಸ್ ಸಂಸ್ಥೆಯವರು ಆ ಪರಿಹಾರನ ಅವ್ರಿಗೆ ಕೊಡ್ತಾರೆ.
ಈಗ ನಮ್ದು ವೈಟ್ ಬೋರ್ಡ್ ಇದೆ ಬಿಡಿ, ಅವ್ರ ಅವ್ರಿಗಂತೂ ಆಗಲ್ಲ, ಅದಂತೂ ಕರೆ, ಅದೊಂದು ಅದೊಂದು ನಾನು ಒಪ್ಕೊಳ್ತೀನಿ.
ಹ್ಮ್
ಈಗ ಕಂಪ್ನಿ ಕೊಡುತ್ತೆ, ಕಂಪ್ನಿ ಅಂತೂ ಕೊಡುತ್ತೆ ಸರ್.
ಬ್ರದರ್, ಕಂಪ್ನಿ ಕೊಡೋದು ಈಸ್ಕಂತಾರೆ.
ಹಾ,
ಈಗ ಬ್ರದರ್, ನಾನು ಈಗ ಒಬ್ರು ಲಾಯರ್ ಸತ್ತೋಗಿರುವಂತ ವ್ಯಕ್ತಿ ಕೇಸನ್ನ ಹ್ಯಾಂಡಲ್ ಮಾಡ್ತಿದ್ದಾರೆ.
ಅದೇ ಅದೇ ನಂಗೆ ನಂಗೆ ಅರ್ಥ ಆಯ್ತು ನೀವು ಹೇಳಿದೆ ಡಬಲ್ ಡಬಲ್ ಇನ್ಶೂರೆನ್ಸ್ ಕಂಪ್ನಿಯಿಂದ ಬರೋದು ಬರುತ್ತೆ.
ಕಂಪ್ನಿ ಕಂಪ್ನಿಯಿಂದ ಬರೋದು ಈಸ್ಕಂತಾರೆ, ಎಲ್ಲೆಲ್ಲಿ ಬರುತ್ತೋ ಅದನ್ನೆಲ್ಲ ಈಸ್ಕಂತಾರೆ.
ಹಾ,
ಆರ್ ಸಿ ಓನರ್ ಮೇಲೂ ಕೂಡ ನಾನು ಕೇಸ್ ಹಾಕ್ತೀನಿ ಅಂತ ಹಾಕಿ ಆ ಆ ಇನ್ಶೂರೆನ್ಸ್ ಕೂಡ ನನಗೆ ಬೇಕು ಅಂತ ತಗಂತಾರೆ.
ಓಕೆ.
ಇದನ್ನ ನಾನು ಹೇಳ್ತಾರೆ.
ಇದರಲ್ಲಿ ಇದ್ರ ಇದರಲ್ಲಿ ವ್ಯಾಲಿಡ್ ಪಾಯಿಂಟ್ ಇದೆ. ಅದನ್ನ ಈಗ ಎಲ್ಲೋ ಬೋರ್ಡ್ ಮಾಡಿದ್ರೆ ಓಕೆ ಆಗ್ಬೋದಲ್ಲ.
ಹೌದು, ಅದನ್ನೇ ಮಾರ್ಗಸೂಚಿ ಅಂತ ಹೇಳ್ತಾ ಇರೋದು.
ಹಾ,
ಈಗ ಆ ಮಾರ್ಗಸೂಚಿಯಲ್ಲಿ ಎಲ್ಲೋ ಬೋರ್ಡ್ ಮಾಡಿದ್ರೆ
ಈಗ ಸರ್ ನೀವ್ ಹೇಳ್ದಂಗೆ ಎಲ್ಲೋ ಬೋರ್ಡ್ ಮಾಡಿದ್ರೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ಬೈಕ್ ಓಡಿಸೋರ್ಗೆ.
ಹಾಕ್ಬೇಕು. ಈಗ ನಾವು ಅನ್ಭವಿಸ್ತಿಲ್ವಾ?
ಯಾಕಂದ್ರೆ ಈಗ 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 ಪಾರ್ಟ್ ಟೈಮ್ ಮಾಡ್ತಾ ಇರ್ತಾರೆ, ಇಲ್ಲಾಂದ್ರೆ ಆನ್ the way ಹೋಗ್ತಾ ಇರ್ತಾರೆ, ಅವ್ರು ಯಾರು ಮಾಡಕ್ಕಾಗಲ್ಲ. ಫುಲ್ ಟೈಮ್ ಯಾರಿದ್ದಾರೆ ಅವರೇ ಮಾಡ್ಬೇಕು, ಎಲ್ಲೋ ಬೋರ್ಡ್ ಗಾಡಿನ ತಗೋಬೇಕು, ಆ ತರ.
ಮಾಡ್ ಗುರುವೇ, ನೀನು ಎಲ್ಲೋ ಬೋರ್ಡ್ ತಗೊಂಡ್ ಮಾಡು.
ಅಂದ್ರೆ ಬಡವರು ಏನ್ ಮಾಡ್ಬೇಕು?
ನೀ ಹೋಗ್ತಿದ್ಯಲ್ಲ ಕೆಲ್ಸಕ್ಕೆ,
ಸಾಲದಲ್ಲ ನನಗೆ
ಸಾಲ್ತಿಲ್ಲ ಅಂದ್ರೆ ಎಲ್ಲೋ ಬೋರ್ಡ್ ತಗೋ.
ಎಲ್ಲೋ ಬೋರ್ಡ್ ತಗೊಂಡ್ರೆ ಅಷ್ಟೊಂದು ಕಟ್ಟಕ್ ಆಗ್ತಾ ಇಲ್ಲ, ಅದೊಂದು ಎಲ್ಲೋ ಬೋರ್ಡ್ ತಗೊಂಡ್ರೆ ಫುಲ್ ಟೈಮ್ ಮಾಡ್ಬೇಕು.
ಬೇಡ, ಕಟ್ಟಬೇಡ ಕಟ್ಟಬೇಡ, ನಿನ್ನ ಕಟ್ಟು ಅಂತ ಹೇಳಿದ್ದು. ನೀನ್ ಪ್ರಯಾಣಿಕರು ಸೇವೆ ಕೊಡ್ಬೇಕು ಅಂದ್ರೆ ಎಲ್ಲೋ ಬೋರ್ಡ್ ತಗೋ. ಈಗ ನನ್ನ ಹತ್ರ ನೋಡ್ರಿ ಕಾರ್ ಐತೆ, ನಾನ್ ಯಾಕೆ ಎಲ್ಲೋ ಬೋರ್ಡ್ ತಗೊಂಡು ಓಡಿಸ್ಬೇಕು?
ಹ.
ನಾನು ವೈಟ್ ಬೋರ್ಡ್, ನಾನು ಈಗ ಏನೋ ಒಂದ್ ಕೆಲಸ ಮಾಡ್ತೀನಿ, ನನ್ಗೆ ಅಲ್ಲಿ ಸಂಬಳ ಬರ್ತದೆ, ನನಗೆ ಈಗ ಸಂಬಳ ಸಾಕಾಯ್ತಿಲ್ಲ, ನಾನು ಇವಾಗ ಕಾರ್ ಓಡಿಸ್ಬೇಕು, ಯಾಕೆ ಎಲ್ಲೋ ಬೋರ್ಡ್ ಯಾಕೆ ತಗೊಬೇಕು? ನಾನು ಯಾಕೆ ವೈಟ್ ಬೋರ್ಡ್ ಕಾರ್ ತಗೋಬಾರ್ದು?
ಅದು ಅಂದ್ರೆ
ಎಲ್ಲೋ ಬೋರ್ಡೇ ತಗೊಬೇಕು
ವ್ಯಾಲಿಡ್ ಪಾಯಿಂಟ್
ನೀವು ಇಲ್ಲಿ ಇಲ್ಲಿವರೆಗೂ ವಾದ ಮಾಡಿದ್ರೆ ನಾನು ಫೈನಲ್ ಬೇಗ ಒಪ್ಕೊಂಡೆ, ನೀವು ಒಪ್ಕೊಂಡಿಲ್ಲ, ಇಲ್ಲಿವರೆಗೂ ವಾದ ಮಾಡಿದ್ರೆ ಅಲ್ಲ, ಅದೇ ಬೇಗ ಒಪ್ಕೊಂಡ್ಬಿಟ್ಟೆ ಅಂತ ಅಂದ್ರೆ ಅದು ಟ್ರೂತ್ ಅದು.
ಇಲ್ಲ, ನೀವು ನೀವು ವಾದನೆ ಮಾಡಿಲ್ಲ ಸುಮ್ಮನೆ. ಈಗ ಈಗ ಸರ್ ಅದೇ ಅಂದ್ರೆ ಬಡವರು ಏನ್ ಮಾಡ್ಬೇಕು ನಿಮ್ ಪ್ರಕಾರ? ಏನೋ ದುಡ್ಕೊಂಡು ಹೋಗ್ತಾ ಇದಾರೆ ಬಿಡಿ, ಯಾಕೆ ಈಗ ಈಗ ಇನ್ನೊಂದು ಹೇಳ್ತೀನಿ ನೋಡಿ, ಈಗ ಆಗ್ಲೇ ಹೇಳ್ದಂಗೆ ಈಗ ಒಬ್ರಿದ್ರೆ ಇದ್ರ ಬೈಕಲ್ಲಿ ಹೋಗ್ತಾರೆ, ಇಬ್ರು ಮೂರ್ ಜನ ಇದ್ರೆ ಆಟೋದಲ್ಲಿ ಹೋಗ್ತಾರೆ, ನಾಲ್ಕು ಜನ ಇದ್ರೆ ಕ್ಯಾಬಲ್ಲಿ ಹೋಗ್ತಾರೆ.
ಬ್ರದರ್. ಈಗ
ಹೋಗ್ಲಿ ಬಿಡಿ, ಅವ್ರು ದುಡ್ಕೋತಾರೆ, ನಿಮ್ಗೆ ನಿಮ್ಗೆ ಏನಾಗ್ತದೆ ಪ್ರಾಬ್ಲಮ್?
ಹ್ಞೂ ಬ್ರದರ್, ನಾನು ಹೇಳ್ತಾ ಇರೋದು ಇವಾಗ ಸಾರಿಗೆ ಇಲಾಖೆ ಏನ್ ಮಾಡುತ್ತೆ, ಸರ್ಕಾರ ಮಾರ್ಗ.
ನೀವು ಎಲ್ಲರೂ ಎಲ್ಲರೂ ಕಾನೂನಿನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಾನೂನು ವರ್ಕ್ ಆಗ್ತದ್ಯಾ ನಮ್ ದೇಶದಲ್ಲಿ?
ಬ್ರದರ್, ನೀವು ಆ ರೀತಿ ಕಾನೂನ ಮೀರಿ ಇಲ್ಲೇನು ಮಾಡಕ್ ಆಗಲ್ಲ.
ಈಗ ಅದೇ ನೀವ್ ಹೇಳ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಾನೂನಲ್ಲೇ ವರ್ಕ್ ಆಗ್ತದ್ಯಾ?
ನೀನ್ ಈ ಭೂಮಿ ಮೇಲೆ ಬದುಕ್ಬೇಕು ಅಂದ್ರೆ ನಮ್ ಕಾನೂನಲ್ಲಿ ಏನ್ ಹೇಳುತ್ತೋ ಅದನ್ನ ನೋಡ್ಕೊಂಡೆ ಬದುಕ್ಬೇಕು.
ಬಟ್ ಎಲ್ಲ ಕಾನೂನು ವರ್ಕ್ ಆಗ್ತಾ ಇಲ್ವಲ್ಲ ಎಲ್ಲ ಕಡೆ.
ಅದ್ ನಿನ್ ಕರ್ಮ, ನಿನ್ ಕೇಸ್ ಆದಾಗ ಅನ್ಭೋಗ್ಸ್ಕೊಂತೀಯ. ಈಗ ನಾನು ಇವಾಗ ಎಲ್ಲೋ ಬೋರ್ಡಪ್ಪ, ನಾನು ಇನ್ಶೂರೆನ್ಸ್ ಕಟ್ಟಿಲ್ಲ, ಗಾಡಿ ಸತ್ತೋಗ್ಬಿಟ್ರು ಪ್ಯಾಸೆಂಜರ್, ಲಾಯರ್ ಕೇಸ್ ಹಾಕಿದ್ರು, ಜಡ್ಜ್ ಬರೆದ್ರು ನೀನ್ ಅವ್ರ ಅವ್ರ ಕುಟುಂಬಕ್ಕೆ ಎರಡು ಕೋಟಿ ಕೊಡ್ಬೇಕು ಅಂತ ಬರೆದ್ರು. ನನ್ನ ಹತ್ರ ಎಲ್ಲೋ ಬೋರ್ಡ್ ಐತೆ, ನಾನು ಟ್ಯಾಕ್ಸ್ ಕಟ್ತಿದೀನಿ, ಎಲ್ಲಾ ಕಟ್ತಿದೀನಿ, ಪರಿಹಾರ ಕೊಡ್ತಾ ಇಲ್ಲ ನಾನು. ಯಾಕೆಂದ್ರೆ ಅವ ಆ ಟೈಮಲ್ಲಿ ಇನ್ಶೂರೆನ್ಸ್ ಕಟ್ಟಿರಲ್ಲ. ಎರಡ್ ಎರಡ್ ಕೋಟಿ ನನ್ ಕೈಲಿ ಕೊಡಕ್ಕಾಗಲ್ಲ. ಕೋರ್ಟ್ ನನ್ಗೆ ಏನ್ ಮಾಡುತ್ತೆ ಹೇಳು? ಏನ್ ಮಾಡುತ್ತೆ? ಜೈಲ್ಗೆ ಹಾಕುತ್ತೆ. ನಾನು ಕಾನೂನು ಚೌಕಟ್ಟನ್ನ ಮೀರಿ ನಡೆದಿರೋದ್ರಿಂದ ನನ್ನ ಜೈಲ್ಗೆ ಹಾಕುತ್ತೆ. ನಿಮ್ಗುಳ್ದು ಅದೇ ಕಥೆನೇ ಆಗೋದು.
ಅದನ್ನೇ ಹೇಳ್ತಾ ಇರೋದು, ನೀವು bike taxi ಲೋಪಗಳನ್ನ ಎತ್ತಿ ಹೇಳ್ತಾ ಇದ್ದೀರಾ.
ಹೌದು,
ಅದೇ ರೀತಿ ನಿಮ್ ಕ್ಯಾಬು ಅಥವಾ ಆಟೋ ಲೋಪಗಳಿಲ್ವಾ?
ಯಾ ನಾನು ಅದನ್ನು ಹೇಳ್ತಿದ್ದೀನಲ್ಲ, ಈಗ ನಾನು ಇನ್ಶೂರೆನ್ಸ್ ಕಟ್ಟಿಲ್ಲ ಅಂದ್ರೆ ನನ್ನ ಲೋಪ ದೋಷ ನಾನು ಅನುಭವಿಸ್ಲೇಬೇಕು. ನಾನು ಎಲ್ಲಾ ಡಾಕ್ಯುಮೆಂಟ್ ಅಪ್ ಟು ಡೇಟ್ ಕಟ್ಟಿದ್ರೆ ನಾನ್ ಯಾವ ಕೋರ್ಟ್ಗೂ ಎದುರಂಗಿಲ್ಲ, ಯಾವ ಲಾಯರ್ಗೂ ಎದುರಂಗಿಲ್ಲ, ಯಾರಿಗೂ ಎದುರಂಗಿಲ್ಲ. ಅಪ್ ಟು ಡೇಟ್ ಡಾಕ್ಯುಮೆಂಟ್ ಐತೆ, ನಾನ್ ತಪ್ಪು ಮಾಡಿದೀನ, ನೆಗ್ಲಿಜಿಯನ್ಸ್ ಡ್ರೈವಿಂಗ್ ಮಾಡಿದೀನ, ಒಂದ್ ಪೆನಾಲ್ಟಿ ಬರೀತಾರೆ, ಆ ಪೆನಾಲ್ಟಿ ಕಟ್ತೀನಿ ನೆಗ್ಲಿಜಿಯನ್ಸ್ ಡ್ರೈವಿಂಗ್. ನೀನು ಪರಿಹಾರ ಬೇಕಾ, ಕೇಸ್ ಹಾಕೋ, ಇನ್ಶೂರೆನ್ಸ್ ಕಂಪ್ನಿ ಅವ್ನು ಕಟ್ಕೊಡ್ತಾನೆ, ಮುಗಿದೋಯ್ತು.
ಈಗ ಅದನ್ನೇ ಹೇಳಿದ್ರಿ ನೀವು ಚಾಲಕರ ಒಕ್ಕೂಟದ ಕಡೆಯಿಂದ ಇದೊಂದು ಕೇಳ್ತೀನಿ. ಈಗ ಆಟೋ ಅವರಾಗಿರ್ಬೋದು ಡಬಲ್ ತ್ರಿಬಲ್ ಹಾಕ್ತಾರೆ. ಇಲ್ಲೇ ಇಲ್ಲೇ ನೋಡ್ಬೋದು, ಪ್ರತಿ ಪ್ರತಿಯೊಂದು ಕಡೆನೂ ಎಲ್ಲಾ ಕಡೆ ಇದೆ.
ಹ್ಮ್
ಒಂದ್ ಅಥವಾ ಎರಡು ಮೂರು ಕಿಲೋಮೀಟರ್ಗೆ ಇನ್ನೂರು ಮುನ್ನೂರು ರೂಪಾಯಿ ಕೇಳ್ತಾರೆ. ಅದಕ್ಕೇನಂತೀರಾ?
ಅದನ್ನೇ ಬ್ರದರ್ ನಾನು ಹೇಳೋದೇನು ಅಂದ್ರೆ, ಇವಾಗ ನೀವು ಇವಾಗ ಬಂದ್ರಿ, ಉದಾಹರಣೆ ನಿಮ್ಮೂರು ತುಮಕೂರು, ತುಮಕೂರಿಂದ ಬಂದು ಗೊರಗುಂಟೆಪಾಳ್ಯದಲ್ಲಿ ಇಳಿದ್ರಿ, ಲಗೇಜ್ ಇದೆ, ಫ್ಯಾಮಿಲಿ ಇದೆ, ಆಟೋದಲ್ಲಿ ಹೋಗ್ಬೇಕು.
ಹಾ
ಅಣ್ಣ ನೋಡೋಣ, ಇಲ್ಲಿಂದ ನಾನು ನಾಗರಬಾವಿಗೆ ಹೋಗ್ಬೇಕು ಅಂತ ಕೇಳ್ತೀರಾ. ಅವನೇನ್ ಹೇಳ್ತಾನೆ, ಅಣ್ಣ ಲಗೇಜ್ ಎಲ್ಲ ಐತೆ, ಒಂದ್ ಕೆಲ್ಸ ಮಾಡಿ ಆ ಐನೂರು ರೂಪಾಯಿ ಕೊಟ್ಬಿಡಿ ಅಂತಾರೆ. ನೀವೇನ್ ಹೇಳ್ತೀರಾ, ಅಪ್ಪ ಅಷ್ಟೊಂದೆಲ್ಲ ಆಗಲ್ಲ, ಮೀಟರ್ ಹಾಕು, ನಾನು ಏನಿದೆಯೋ ಮೀಟರ್ ಮೇಲೆ ನನ್ ಪ್ರೀತಿ ಇದ್ರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ, ನಾನು ಮೀಟರ್ ಮೀಟರ್ ದುಡ್ಡು ಕೊಡ್ತೀನಿ ಅಂತ ನೀವ್ ಹೇಳ್ತೀರಾ. ಅವನೇನ್ ಹೇಳ್ತಾನೆ, ರೇ ಹೋಗ್ರಿ ರೇ, ಮೀಟರ್ ಎಲ್ಲ ಹಾಕಕ್ಕಾಗಲ್ಲ, ಐನೂರು ರೂಪಾಯಿ ಕೊಟ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ ಅಂತ ಹೇಳ್ತಾರೆ. ಅಣ್ಣ ಅವಾಗ ನೀವ್ ಏನ್ ಮಾಡ್ಬೋದು, ಹೌದೇನಣ್ಣ ಬರಲ್ವೇನಣ್ಣ, ಸರಿ ಆಯ್ತಣ್ಣ, ಒಂದ್ ಮೊಬೈಲ್ ತಗೊಂಡು ನೋಡಿ ಸ್ನೇಹಿತರೆ ನಾನು ಹಿಂಗ್ ಹೋಗ್ಬೇಕಾಗಿತ್ತು ಅಂತ ಕೇಳಿದೆ, ಐನೂರು ರೂಪಾಯಿ ದುಡ್ಡು ಕೇಳ್ತಾ ಇದಾರೆ ನೋಡಿ, ಇದೇ ಗಾಡಿ ಇದೇ ಡ್ರೈವರ್ ಅಂತ ಒಂದ್ ವಿಡಿಯೋ ಮಾಡ್ಕೊಂತೀರಾ.
ಹಂಗ್ ಹಂಗ್ ಮಾಡಕ್ ಬಿಡ್ತಾರ ಅಲ್ಲಿ?
ಬ್ರದರ್ ಇವಾಗ ನಿಮ್ಮ ನಿಮ್ಮ ಸಮಸ್ಯೆಗಳಾದಾಗ ಅದೇ ಡ್ರೈವರ್ ನಿಮ್ ಮೊಬೈಲ್ ಎತ್ಕೊಂಬರಲ್ವಾ ಸರ್?
ಅಲ್ಲ ಸರ್, ನಾಲ್ಕೈದು ಜನ ಬಂದ್ ನಿಂತ್ಕೋತಾರ ಅಲ್ಲಿ.
ಹಂಗ್ ಮಾಡ್ದಾಗ ಏನ್ ಮಾಡಿ, ಒನ್ ಒನ್ ಟು ಫೋನ್ ಮಾಡಿ, ಬೇಡ ಈಗ ವಿಡಿಯೋ ಮಾಡಕ್ಕಾಗಿಲ್ವಾ, ಬೇಡ ಅಣ್ಣ ಬರಲ್ವೇನಣ್ಣ ಐನೂರು ರೂಪಾಯಿಗೆ, ಅಲ್ಲ ಮೀಟರ್ ಬರಲ್ವೇನಣ್ಣ, ಹೊಡೀರಿ ಒನ್ ಒನ್ ಟು ಫೋನ್ ಮಾಡಿ, ಹೊಯ್ಸಳದವರು ಫೋನ್ ಮಾಡಿ, ಸರ್ ನೋಡಿ ನನ್ಗೆ ಜಾಸ್ತಿ ಹಣ ಕೇಳ್ತಾ ಇದಾರೆ, ದೌರ್ಜನ್ಯ ಮಾಡ್ತಾ ಇದಾರೆ, ಅನ್ಯಾಯ ಮಾಡ್ತಿದಾರೆ, ಸ್ಪಾಟ್ ಬನ್ನಿ ಅಂತ ಕರೀರಿ.
ಈಗ ಎಲ್ಲೆಲ್ಲ ಸರ್, ಈಗ ನಾನು ನನ್ ಜಾಗಕ್ಕೆ ಹೋಗಲ್ಲ, ನಾನು ಇದ್ದೇ ಮಾಡ್ಕೊಂಡ್ ಕೂತ್ಕೊಳ್ಳ.
ಮಾಡ್ಬೇಕು ಸಾರ್. ಇವತ್ತು ನಿಮ್ಗಾಗಿರೋ ಅನ್ಯಾಯನ ಬರೀ ಹೇಳ್ಕೊಂತಿದ್ದೀರಾ, ಅನ್ಯಾಯ ಸರಿಪಡಿಸೋರು ಯಾರು? ಅನ್ಯಾಯ ನನ್ನ ಹತ್ರ ಹೇಳೋದ್ ದೊಡ್ಡ ವಿಷಯ ಅಲ್ಲ, ಅನ್ಯಾಯ ಸರಿಪಡಿಸೋದು ದೊಡ್ಡ ವಿಷಯ
ಇಲ್ಲ, ಈಗ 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 ನೀವ್ ಅಂದಿದ್ದು ಕರೆಕ್ಟ್. ಅವ್ನು ಫೋನ್ ಮಾಡ್ಬೇಕು, ಹೇಳ್ಬೇಕು ಅಂದ್ರೆ ಪೊಲೀಸಿಗೆ ಹೇಳ್ಬೇಕು, ಇಲ್ಲ ಅಂದ್ರೆ ನಾವು ವಿಡಿಯೋ ಮಾಡ್ಬೇಕು ಅಂತ ಇಲ್ಲ, ನಾನ್ ಮುಗಿಸ್ ನಾನು ಮುಗಿಸ್ ನಾನು ಮುಗಿಸ್ಬಿಡ್ತೀನಿ.
ಬ್ರದರ್. ಇವಾಗ ಒಂದ್ ನಿಮಿಷ ಇರಿ, ಇವಾಗ ನಾನು ನಿಮ್ ತಮ್ಮ ಇರೋ ನಿಮಿಷ ಇರಿ, ಬೇಡ ಬೇಡ ಬ್ರದರ್, ಒಂದ್ ನಿಮಿಷ ಇರಿ. ನಾನು ನಿಮ್ಮ ಒಂದ್ ನಿಮಿಷ ಅಣ್ಣ ತಮ್ಮ ನಾವಿಬ್ರು ಇವಾಗ ನಾವಿಬ್ರು ನಡ್ಕೊಂಡು ಹೋಯ್ತಾ ಇರ್ತೀವಿ. ಎಕ್ಸ್ ವೈ ಇವ್ರೊಬ್ರು ಬಂದ್ರು, ಬಂದೇನೋ ಸಣ್ಣ ಪುಟ್ಟ ವಿಚಾರಕ್ಕೆ ಕೊಲೆ ಮಾಡ್ಬಿಟ್ರು ಬ್ರದರ್, ಕೊಲೆ ಆಗೋಯ್ತು, ನಾನು ಇಲ್ಲಿ ಸತ್ ಬಳಗ್ಬಿಟ್ಟಾನೆ, ಏ ಬಿಡು ಅವ್ನು ಚೂಟ್ ಸಾಯಿಸ್ಬಿಟ್ಟ, ನನ್ಗೇನಾಗ್ಬೇಕು, ನಾನು ಹೋಗ್ಬಿಡೋಣ ಅಂತ ಹೋಗ್ಬಿಡ್ರಿ ಬಂತೆ. ಅದ್ಯಾಕೆ ಪೊಲೀಸರು ಫೋನ್ ಮಾಡಿ ಕೊಲೆ ಆಗಿದೆ ಅಂತೆಲ್ಲ ಕೇಸ್ ಮಾಡಿಸ್ತೀರಾ? ಇದು ಹಂಗೇನೆ, ಅವ್ನ್ ಜಾಸ್ತಿ ಕೇಳ್ತಿದಾನ, ಪೊಲೀಸರು ಕರೆಸ್ರಿ ಸ್ಪಾಟ್ಗೆ, ಅವನ ಮೇಲೆ ಕ್ರಮ ಜರುಗಿಸ್ರಿ.
ಈಗ ಅದ್ ನೀವ್ ನೀವು ನೀವು ಹೇಳ್ತಾ ಇರೋದು ಕರೆಕ್ಟ್, ಕ್ರಮ ಜರುಗಿಸ್ತೀನಿ ಅಂತ ಹೇಳ್ತೀರಾ. ಇನ್ನು ಇನ್ನೊಂದು ಕಡೆ ಏನ್ ಹೇಳ್ತಾರೆ ಅಂದ್ರೆ, ಅವ್ನ್ ಬಡವ, ಅವನೇನೋ ಐನೂರು ರೂಪಾಯಿ ಮಾಡ್ಕೋತಾ ಇದ್ದಾನೆ, ಎಂತೆಂತ ಕೋಟಿ ಕೋಟಿನ ಲೂಟಿ ಮಾಡ್ತಾ ಇದಾರೆ, ಅದನ್ ಕೇಳು.
ಅಯ್ಯೋ ಬಡವ ಅಣ್ಣ, ಈ ಮಾತುಗಳನ್ನ ನೀನು ಹೇಳೋದಕ್ ಸರಿ ಅಷ್ಟೇ. ನಾನ್ ಕೇಳೋದೇನು, ನಾನು ತುಮಕೂರಿಂದ ಬಂದು ಗೊರಗುಂಟೆಪಾಳ್ಯದಲ್ಲಿ ಇಳಿದಿದ್ದೀನಿ, ನಾಗರಬಾವಿಗೆ ಹೋಗ್ಬೇಕು, ಮೀಟರ್ ಹಾಕ್ ಅಷ್ಟೇ. ಅವನು ಬಡವ, ಬೇರೆಯವ್ರು ಕೋಟಿಗಟ್ಟಲೆ ಮಾಡ್ತಾ ಇದಾರೆ, ಅವೆಲ್ಲ ಬೇಡ ಅಣ್ಣ ನನ್ಗೆ, ನಾನ್ ಮನೆಗ್ ಹೋಗ್ಬೇಕಣ್ಣ. ಮೀಟರ್ ಹಾಕಿದ್ರೆ ಐವತ್ ರೂಪಾಯಿ ಆಗುತ್ತೆ, ನನ್ ಜೋಬಲ್ಲಿ ಇರೋದು ಐವತ್ ರೂಪಾಯಿ ಅಷ್ಟೇ, ನಾನು ಈ ಐವತ್ ರೂಪಾಯಿ ಮನೆಗ್ ಹೋಗ್ಬೇಕು, ಮೀಟರ್ ಹಾಕ್ಸ್ತೀಯಾ ಇಲ್ವಾ?
ಈಗ ಸರ್, ಈಗ ಒಬ್ಬನ್ ಕೇಳಿದ್ರೆ ಒಬ್ಬನ್ ಕೇಳಿದ್ರೆ ಬರ್ಲಿಲ್ಲ ಅಂದ್ರೆ ಏನೋ ಮಾಡ್ಬೋದು,
ಮತ್ ನೀನ್ ಬಡವ, ನೀನು ಬಡವ ಅನ್ನೋದಾದ್ರೆ ಮೀಟರ್ ಕಿತ್ತಾಕ್ಸ್ರಿ, ಆಟೋದಲ್ಲಿ ಮೀಟರ್ ಕಿತ್ತಾಕ್ಸ್ರಿ, ಮೀಟರ್ ಹಾಕ್ಸ್ರಿ, ಹಾಕ್ಸಿದ್ರ ಬಡವ ಅಂದ್ರೆ ಅಂತ ಕೇಳ್ರಿ,
ಯಾರು ಕೇಳ್ಬೇಕು?
ಪೊಲೀಸವ್ರನ್ನೇ ಕೇಳ್ರಿ, ಅವರೇ ತಾನೇ ಹೇಳೋದು ಕೋಟಿ ಹೊಡ್ಲೆ ಹೊಡಿ ಹೊಡಿತಾರ ಹೋಗಯ್ಯ ಅಂತ.
ಹ ಈಗ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ಬೆಂಗಳೂರಲ್ಲಿ ಮೀಟರ್ ಹಾಕಿ ಓಡ್ಸಲ್ಲ ಅಂತ.
ನೋಡ್ರಿ, ಯಾವತ್ತು ಜನ ಆಟೋ ಡ್ರೈವರ್ಸ್ ಗಳನ್ನ ಮೀಟರ್ ಹಾಕಿ ಮೀಟರ್ ಹಾಕದೆ ಇರೋರ್ನ ಯಾವತ್ತು ನೀವು ಪೊಲೀಸವ್ರಿಗೆ ಹಿಡ್ಕೊಡಲ್ಲ, ಅಲ್ಲಿವರೆಗೂ ನಿಮ್ ಸಮಸ್ಯೆ ಸಾಲನೆ ಆಗಲ್ಲ.
ಹ ಓಕೆ, ಈಗ ಅಂದ್ರೆ ಹೋದಲ್ಲೆಲ್ಲ ಏನಾದ್ರು ಏನಾದ್ರು ಪ್ರಾಬ್ಲಮ್ ಆಯ್ತಂದ್ರೆ ಮಾಡು, ಇಲ್ಲಾಂದ್ರೆ ಪೊಲೀಸ್ ಕರೆಕ್ಟ್ ಮಾಡು.
ಪೊಲೀಸರು ಕರೆಸ್ರಿ, ಪೊಲೀಸ್ ಇರೋದೇನಕ್ಕೆ? ಪಬ್ಲಿಕ್ ಸರ್ವೆಂಟ್ ಅವರು. ಕೇಳ್ತೀರಾ ಕೊಡಲ್ವಾ? ನೋಡಪ್ಪ ಇರಪ್ಪ ಆಯ್ತು, ಫೋನ್ ಮಾಡು, ಪೊಲೀಸರು ಬರೋವರೆಗೂ ಬಿಡ್ಬೇಡ್ರಿ.
ಈಗ ವಾಪಸ್ ಅದೇ ಮ್ಯಾಟ್ರಿಗೆ ಬರ್ತೀನಿ ನಾನು. ಏನಂದ್ರೆ ಈಗ ಆ ತರ ಮಾಡಕ್ ಹೋದ್ರೆ ಅಂತಾರೆ ನಿಮ್ದು ಬಡವನ ಮೇಲೆ ದರ್ಪ, ದೊಡ್ಡ ದೊಡ್ಡ ಕೋಟಿ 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 ಲೂಟ್ ಮಾಡ್ತದೆ, ಅವ್ರನ್ನ ಅವ್ರನ್ನ ಕೇಳಿ.
ಬಡ ನೋಡು ಬ್ರದರ್, ಒಂದ್ ಹೇಳ್ತೀನಿ ಕೇಳಿ, ಈಗ ನೀವು ಬೆಂಗಳೂರು ತುಮಕೂರಿಂದ ಬೆಂಗಳೂರು ಬಂದಿದ್ದೀರಾ, ನಾಗರಬಾವಿಗೆ ಹೋಗ್ಬೇಕು, ಕೋಟಿ ಕೊಳ್ಳೆ ಹೊಡೆದವನ್ ಕತೆ ಬೇಡ, ಬಡವ ಶ್ರೀಮಂತನ್ ಕತೆ ಬೇಡ. ನಾನು ಆಟೋ ಹತ್ತೀನಿ, ನನ್ನ ನಾಗರಬಾವಿಗೆ ಬಿಡು, ಮೀಟರ್ ಹಾಕ್ ಅಷ್ಟೇ. ಮೀಟರ್ ಎಷ್ಟು ತೋರ್ಸುತ್ತೆ? ಐವತ್ತ ಅರವತ್ತ ತಗೋ ಅಷ್ಟೇ ಹೊರತು ಆ ಕೋಟಿ ಕತೆ ಅವ್ರು ಅದು ಬಡವ ಶ್ರೀಮಂತ ಅದೆಲ್ಲ ಬರಲ್ಲ
ಈಗ ಈಗ ಇದ್ರಲ್ಲೂ ಲೋಪಗಳಿದಾವೆ, ನಿಮ್ಮಲ್ಲೇ ಲೋಪಗಳು ಇಟ್ಕೊಂಡು ಬೈಕ್ ಟ್ಯಾಕ್ಸಿನ ಯಾಕೆ ಸರಿ ಮಾಡಕ್ ಹೋಗ್ತಾ ಇದಾರೆ ನೀವು?
ಬ್ರದರ್. ಲೋಪ ಇದ್ರೆ ಯಾರು ಲೋಪ ಮಾಡ್ತಾ ಇದ್ದಾನೆ ಅವ್ನ ಮೇಲೆ ಕಾನೂನು ಕ್ರಮ ತಗೋ. ನನ್ನಲ್ಲಿ ಸಾವಿರ ಇರ್ತದಪ್ಪ ಲೋಪ, ನನ್ ಮೇಲೆ ಕ್ರಮ ತಗೋ, ಲೋಪ ದೋಷಗಳನ್ನ ಕಂಡಿಡ್ಬಿಟ್ಟು ಕ್ರಮ ತಗೋ. ನೀನ್ ನನ್ನ ಸಿಂಪತಿ ತೋರಿಸ್ಬೇಡ.
ನನ್ ಮೇಲೆ ನೀನ್ ತಗೋ, ನಿನ್ ಮೇಲೆ ನಾನು ತಗೊಳ್ತೀನಿ ಅಂತ.
ಹೌದು, ಕಾನೂನು ಕಾನೂನು ಏನಕ್ಕೆ ಇರೋದ್ ಮತ್ತೆ? ಮತ್ತೆ ಅಂಬೇಡ್ಕರ್ ಸುಮ್ ಸುಮ್ನೆ ಕಾನೂನು ಬರ್ಬಿಟ್ಟು ಹೋದ್ರ? ಏ ಬಿಡಪ್ಪ ಮಾನವೀಯತೆ ಎಲ್ಲ ಮಾಡ್ಕೊಳ್ಳಿ ಅಂದ್ರೆ ಕಾನೂನು ಯಾಕೆ ಬರಿಬೇಕಾಗಿತ್ತು? ಈಗ ಕೊಲೆ ಮಾಡ್ಬಿಡ್ತಾರೆ ಬ್ರದರ್, ಆಯ್ತು ಅವನು ತಪ್ಪಿನ ಅರಿವಾಗೋಯ್ತು ಸರ್, ತಪ್ಪಿನ ಅರಿವಾಗ್ಬಿಟ್ಟಿದೆ, ಇನ್ ಮುಂದೆ ನಾನು ಈ ಕೆಲಸ ಮಾಡೋಲ್ಲ, ಜಡ್ಜ್ ಬಿಟ್ಬಿಡ್ತಾರ?
ಈಗ ನಿಮ್ ಪ್ರಕಾರ ಬರ್ತೀನಿ ಸರ್, ಆ bike taxi ಸ್ಟಾರ್ಟ್ ಆಗಿ ಯಾವತ್ತಿಂದ ಸ್ಟಾರ್ಟ್ ಆಗಿದೆ?
ಸರ್ bike taxi ಎರಡ್ ಸಾವಿರದ ಹದಿನೆಂಟರಿಂದ ಸ್ಟಾರ್ಟ್ ಆಗಿರೋದು.
ಅವಾಗ ಯಾವ ಯಾವ ಬೋರ್ಡ್ ಇತ್ತು?
ಯಾವ್ದು?
ಎಲ್ಲೋ ಬೋರ್ಡ್ ಇತ್ತ, ವೈಟ್ ಬೋರ್ಡ್ ಇತ್ತು?
ವೈಟ್ ಬೋರ್ಡ್.
ಮತ್ತೆ ಅಲ್ಲಿಂದ ಇಲ್ಲಿವರೆಗೂ ಏನ್ ಮಾಡ್ತಾ ಇದೆ ಸರ್ಕಾರ, ಗೌರ್ಮೆಂಟ್ ಅಥವಾ ಕಮಿಷನರ್?
ಓಲಾ ಹೇಳ್ತೀನಿ ಕೇಳಿ, ರ್ಯಾಪಿಡೋ ರ್ಯಾಪಿಡೋ ಬಂದ್ಮೇಲೆ ಜಾಸ್ತಿ ಆಗಿದ್ದು. ಪ್ರಾರಂಭದಲ್ಲಿ ಓಲಾ ಊಬರ್ ಅಲ್ಲಿ bike taxi ರನ್ ಆಗ್ತಾ ಇತ್ತು. ನಾವು ಅವಾಗ್ಲೇನೆ ಅದನ್ನ ನಿಲ್ಲಿಸುದು.
ಅಲ್ಲ, ಸರ್ಕಾರ ಅಥವಾ ನಮ್ಮ ಏನು ಸಿಸ್ಟಮ್ ಏನಿದೆ ಅದಕ್ಕೆ ತೊಂದರೆ ನೀವೇ ತೊಂದರೆ ಮಾಡ್ತಾ ಇದ್ರ ಅಂತ.
ಯಾರು ತೊಂದರೆ ಇಲ್ಲ ಅಂತ ಹೇಳಿ ಬ್ರದರ್, ಸರ್ಕಾರ ನೋಡಿ, ನಾವು ನಿಲ್ಲಿಸಿದಂತ ಸಂದರ್ಭದಲ್ಲಿ ಸಮ್ಮಿಶ್ರ ಸರ್ಕಾರ ಇತ್ತು, ಸರಿನಾ? ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂತು, ಇದಾದ್ಮೇಲೆ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಸರ್ಕಾರಗಳು ಬದಲಾವಣೆ ಆದಂಗೆಲ್ಲ ಸರ್ಕಾರಗಳು ಏನ್ ಅಪೇಕ್ಷೆ ಪಡ್ತವೆ ಅದನ್ನ ಈ ಸಂಸ್ಥೆಗಳು ಫುಲ್ಫಿಲ್ ಮಾಡಿದಾಗ ಸರ್ಕಾರಕ್ಕೆ ಜನರ ಸಮಸ್ಯೆ ಕಟ್ಕೊಂಡು ಅವ್ರಿಗೆ ಏನ್ ಆಗ್ಬೇಕಾಗಿಲ್ಲ.
ಈಗ ನಾನು ಹೇಳಿ, ಈಗ ಎರಡ್ ಸಾವಿರದ ಅವಾಗಿಂದ ಇದೆ, ಈಗ ಒಂದು ಹತ್ತು ವರ್ಷ ಆಯ್ತಾ ಆಲ್ಮೋಸ್ಟ್ ಬೈಕ್ ಟ್ಯಾಕ್ಸಿದ್ದು.
ಹ್ಮ್ ಹ್ಮ್
ನೀವೇನಕ್ಕೆ ಸರ್ಕಾರದ ಮೇಲೆ ಇದನ್ನ ಹಾಕ್ತಾ ಇದ್ರ? ಅವ್ರಿಗೆ ತಿಳಿತಾ ಇಲ್ವಾ ಅಂತ.
ಸರ್ಕಾರ ತಿಳಿತಾ ಇದೆ,
ಮತ್ತೆ ಅವ್ರೇನು ಕ್ರಮ ಕೈಗೊಂಡಿಲ್ವಲ್ಲ,
ಅವಶ್ಯಕತೆ ಇಲ್ಲ. ನೀನ್ ಯಾರು ನೀನು?
ಮತ್ ಬಿಡಿ, ಸರ್ಕಾರಕ್ಕೆ ಇಲ್ಲ ಅಂದ್ರೆ ನೀವ್ ಏನಕ್ಕೆ
ಒಂದ್ ನಿಮಿಷ ಬ್ರದರ್, ಇಲ್ಲ ಹೇಳ್ತೀನಿ ಕೇಳಿ. ಸರ್ಕಾರಕ್ಕೆ ಏನ್ ಬೇಕು? ಸರ್ಕಾರಕ್ಕೆ ಜನರಿಂದ ತೆರಿಗೆ ಹಣ ಬೇಕು. ಅವನು ಬಡವ ಆದ್ರೂ ಸರಿ, ಶ್ರೀಮಂತ ಆದ್ರೂ ಸರಿ, ನಿನ್ನಿಂದ ತೆರಿಗೆ ಬೇಕಷ್ಟೇ ನೋಡೋದು. ಸರ್ಕಾರಕ್ಕೆ ಆಟೋ ಡ್ರೈವರ್ ಸಮಸ್ಯೆ, ಕ್ಯಾಬ್ ಡ್ರೈವರ್ ಸಮಸ್ಯೆ, ಬೈಕ್ ಟ್ಯಾಕ್ಸಿ ಡ್ರೈವರ್ ಸಮಸ್ಯೆ, ಇನ್ನೊಬ್ರು ಸಮಸ್ಯೆ ಸರ್ಕಾರಕ್ಕೆ ಬೇಕಿಲ್ಲ.
ಅವ್ರು ತೆರಿಗೆ ಬೇಕು
ಅವ್ರು ತೆರಿಗೆ ಬೇಕಷ್ಟೇ. ನೀನು ಸಮಸ್ಯೆ ಆಗಿದ್ಯೇನಪ್ಪ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು. ನಿನ್ಗೆ ಯಾವ ಇಲಾಖೆಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕೋ ಅಲ್ಲಿ ಕೊಡು. ಅದಕ್ಕೆ ಸಪರೇಟ್ ಕಾನೂನು ಇದೆ, ನೀನ್ ಕೋರ್ಟ್ಗೆ ಹೋಗುವಂತದೇ ಹೊರತು ಪ್ರತಿಯೊಂದಕ್ಕೂ ಸರ್ಕಾರ ಇಂಟರ್ಫಿಯರ್ ಆಗಲ್ಲ. ಸರ್ಕಾರಕ್ಕೆ ತೆರಿಗೆ ಬೇಕು, ಆ ತೆರಿಗೆ ದುಡ್ಡಲ್ಲಿ
ಅಂದ್ರೆ ಇಲ್ಲಿಗಲ್ ಇರೋ ಆಗಿರೋದು ಅಂದ್ರೆ ಈಗ ಅಕಸ್ಮಾತ್ ಏನಾದ್ರು bike taxi ಇಲ್ಲಿಗಲ್ ಅಂದ್ರೆ ಇಲ್ಲಿಗಲ್ ಇದ್ದು ಗೊತ್ತು ಅವ್ರು ತೆರಿಗೆ ಬರ್ತಾ ಇದ್ರೆ ಸುಮ್ ಕೂತ್ಕೊಂಡಿದ್ದಾರೆ ಅಂತ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಅಂದ್ರೆ ಇಲ್ಲಿ ನಮ್ಗೆ ನ್ಯಾಯ ಅಂದ್ರೆ ಕಾರ್ ಅಂದ್ರೆ ಜೆನ್ಯೂನ್ ಏನೋ ಬೇಡ, ನಮ್ಗೆ ತೆರಿಗೆ ಕೊಟ್ ತೆರಿಗೆ ಕೊಟ್ರೆ ಸಾಕು.
ರಾಜ್ ಸರ್ ಸರ್ಕಾರದಿಂದ ರಾಜಕಾರಣಿಗಳಿಂದ ನ್ಯಾಯ ಯಾವತ್ತೂ ಸಿಗಲ್ಲ. ನಮಗ್ ಸಿಗದ ನ್ಯಾಯ ಕೋರ್ಟ್ ಇಂದ. ಸರ್ಕಾರಗಳು ಬದಲಾವಣೆ ಆಗ್ತಿದ್ದಂಗೆಲ್ಲ ಅವರು ಹಲವಾರು ರೀತಿ ಶಾಮೀಲ್ ಆಗ್ತಾನೆ ಇರ್ತಾರೆ. ಸರ್ಕಾರ ಮತ್ತೆ ಮಂತ್ರಿಗಳು ಇವರೆಲ್ಲ ಯಾರಿಂದನೂ ನಮ್ಗೆ ನ್ಯಾಯ ಸಿಗದೇ ಇಲ್ಲ. ನಮಗ್ ಸಿಗೋದ್ ನ್ಯಾಯ ಕೋರ್ಟ್ ಇಂದಾನೆ. ಈ ಕೋರ್ಟ್ ಅಲ್ಲಿ ಕೇಸ್ ಇದೆ, ಕೋರ್ಟ್ಗೆ ಮನದಟ್ಟು ಮಾಡ್ಕೊಡುವಂತ ಕೆಲಸ ಲಾಯರ್ಗಳು ಮಾಡ್ಬೇಕಷ್ಟೆ,
ಈಗ ಅಕಸ್ಮಾತ್ ನೀವ್ ಹೇಳ್ದಂಗೆ ಆಯ್ತು, ಈಗ ಯಾವ್ದೋ ಒಂದು ಇಲ್ಲಿ ಯಾವ್ದೋ ಒಂದು ಕೊಲೆ ಆಯ್ತು ಅನ್ಕೊಳ್ಳಿ, ಅದಕ್ಕೆ ಪೊಲೀಸರು ಹಿಡ್ಕೊಂಡು ಹೋಗ್ತಾರ ಇಲ್ಲ ಕೋರ್ಟ್ ಕೋರ್ಟ್ ಅವ್ರು ಹಿಡ್ಕೊಂಡು ಹೋಗ್ತಾರ?
ಪೊಲೀಸರು. ಅದಕ್ಕೆ ಕೋರ್ಟ್ ಬಂದು ಪೊಲೀಸ್ನ ಏನಕ್ಕೆ ನೇಮಕ ಮಾಡಿರೋದು?
ಆ ಪೊಲೀಸ್ ಅವರು ಪೊಲೀಸರು ಯಾವ ಈಗ ಸಿವಿಲ್ ಪೊಲೀಸ್ ಆಗಿರ್ಬೋದು, ಅದೇ ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು. ಅಂದ್ರೆ ಇದೇ ಕೊಲೆ ಆದ್ರೆ ಸಿವಿಲ್ ಬರುತ್ತೆ, ಈಗ ಏನಾದ್ರು ಟ್ರಾನ್ಸ್ಫರ್ ಇದ್ರದ್ದಾದ್ರೆ ಯಾವ್ದು ಬರುತ್ತೆ?
ಟ್ರಾಫಿಕ್ ಬರುತ್ತೆ.
ಹಾ, ಟ್ರಾಫಿಕ್ ಅವ್ರು ಏನ್ ಮಾಡ್ತಾ ಇದಾರೆ ಹಂಗಾರೆ? ಟ್ರಾಫಿಕ್ ಅವ್ರಿಗೆ ವೈಟ್ ಬೋರ್ಡ್ ಎಲ್ಲೋ ಬೋರ್ಡ್ ಗೊತ್ತಿಲ್ವಾ?
ಯಾವ್ದಕ್ಕೆ ಟ್ರಾಫಿಕ್? ಇವಾಗ ಈ ಸಂಸ್ಥೆಗಳು ಏನ್ ಮಾಡಿದಾವೆ, ಕೋರ್ಟ್ಗೆ ಹೋಗಿದಾವೆ.
ಹಾ,
ಏನಂತ, ನಾವು ಉದ್ಯೋಗ ಸೃಷ್ಟಿ ಮಾಡ್ತಾ ಇದೀವಿ, ಇದರಿಂದ ಸಾವಿರಾರು ಜನಕ್ಕೆ ಅನುಕೂಲ. ಇವಾಗ ನೋಡಿ ಮೊನ್ನೆ ಅಷ್ಟೇ, ಇವಾಗ ನಿನ್ನೆ ಇಪ್ಪತ್ತೊಂಬತ್ತು ಸ್ಟೇಟ್ ಬಂದಿರೋದು ಇದೇ ಕಾರಣಕ್ಕೆ. ಇವಾಗ ಹಿಂಗೆಲ್ಲ ಉದ್ಯೋಗ ಸೃಷ್ಟಿ ಮಾಡಿದೀವಿ, ನಮ್ಗೆ ಸಂಘ ಸಂಸ್ಥೆಗಳು ಪೊಲೀಸ್ನವರು ತೊಂದರೆ ಕೊಡ್ತಾ ಇದಾರೆ, ದಯವಿಟ್ಟು ಇದಕ್ಕೆ ನಮ್ಗೆ ಇದ್ ಮಾಡಿ ಅಂತ ಏನೋ ಒಂದು ಕನ್ಸರ್ನ್ ಇಟ್ಕೊಂಡು ಅವ್ರು ಹೋಗ್ತಾರೆ. ಅವಾಗ ಕೋರ್ಟ್ ಏನ್ ಮಾಡುತ್ತೆ, ಡೇಟ್ ಕೊಡುತ್ತೆ.
ಡೇಟ್ ಕೊಡೋಕ್ಕೂ ಮುಂಚೆ ವೈಟ್ ಬೋರ್ಡ್ ಎಲ್ಲೋ ಬೋರ್ಡ್ ನೋಡ್ಬೇಕಲ್ವಾ?
ಅದು ಅದು ನೋಡೋದಕ್ಕೆ ಟೈಮ್ ತಗೊಳುತ್ತೆ ಬ್ರದರ್.
ಹಾ,
ಇವತ್ತು ನಾನು ಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ರೆ ನನ್ ಕೇಸ್ ಡಿಸೈಡ್ ಆಗೋದು ಹತ್ತು ವರ್ಷ ಆಯ್ತದೋ ಹದಿನೈದು ವರ್ಷ ಆಯ್ತದೋ, ಇದು ಅದೇ ಕತೆನೆ. ಈ ಸಂಸ್ಥೆಗಳು ನಮ್ಗೆ ಇಲ್ಲಿ ನಮ್ಮ ರಾಜ್ಯಕ್ಕೆ ಬಂದ ಮೇಲೆ ಎರಡನ್ನೂ ಅಬ್ಸರ್ವ್ ಮಾಡುತ್ತೆ, ಲೀಗಲ್ ಯಾವ್ದು ಇಲ್ಲಿಗಲ್ ಯಾವ್ದು. ಇಲ್ಲಿಗಲ್ ಆಗೋದ್ರೆ ನಾವ್ ಏನ್ ಮಾಡ್ಬೇಕು, ಇಲ್ಲಿ ಇಲ್ಲಿಗಲ್ ಆಗೋದಾಗ ಏನ್ ನಡೆಯುತ್ತೆ, ತಗೊಂಡೋಗ್ ಕೋರ್ಟ್ ಅಲ್ಲಿ ಕೇಸ್ ಹಾಕು. ಒಂದು ಸರಿ ಇವತ್ತು ನಾನು ಕೋರ್ಟ್ ಅಲ್ಲಿ ನಂದು ಏನಾದ್ರು ಕೇಸ್ ಹೋಯ್ತು ಅಂದ್ರೆ ನನ್ನ ಎದುರಾಳಿನ ಕರ್ಸೋದಕ್ಕೆ ಐದ್ ತಿಂಗಳು ಟೈಮ್ ತಗೊಳುತ್ತೆ.
ಐದ್ ತಿಂಗಳಲ್ಲಿ ಅವ್ನು ಏನ್ ಬೇಕಾದ್ರೂ ಆಟ ಆಡ್ತಿರ್ಬೋದು. ಇದ್ರದ್ದು ತೀರ್ಪು ಬರೋದಕ್ಕೆ ಹತ್ತು ವರ್ಷ ಆಯ್ತದೆ.
ಅದನ್ನೇ ಹೇಳ್ತಾ ಇರೋದು ನಾನು. ಈ ಕೋಟೆ ಇಷ್ಟು ಟೈಮ್ ತಗೊಳ್ತಿರ್ಬೇಕಾದ್ರೆ ನೀವ್ ಏನಕ್ಕೆ ತಲೆ ಎತ್ಕೊಳ್ತಾ ಇದ್ದೀರಾ?
ಕೋರ್ಟ್ ಎಲ್ಲ ಚೆಕ್ ಮಾಡ್ಬೇಕಲ್ಲ, ಕೋರ್ಟ್ ಎಲ್ಲ ಚೆಕ್ ಮಾಡ್ಬೇಕಲ್ಲ.
ಈಗ ವೈಟ್ ಎಲ್ಲ ಕೂಡ ಗೊತ್ತಾಗಲ್ಲ ಅವ್ರಿಗೆ ನೋಡಿದ ತಕ್ಷಣ.
ನೋಡಿ ಶಿಕ್ಷಣ ಗೊತ್ತಾಗೋದಲ್ಲ. ಎವಿಡೆನ್ಸ್ಗಳು, ಈ ತರ ಏರಿಂಗ್ಗಳು, ಆ ಏರಿಂಗ್ಗಳಲ್ಲಿ ಏನೇನ್ ಘಟನಾವಳಿಗಳು ನಡೀತು, ಇದೆಲ್ಲದರ ಸಂಪೂರ್ಣ ಚಿತ್ರ ದಾಖಲೆಗಳು ಇರ್ಬೇಕು.
ಅಂದ್ರೆ ಈಗ ನೀವ್ ನೀವ್ ಹೇಳ್ತಾ ಇರೋದು ನಮ್ಮ ಕೋರ್ಟ್ಗೆ ಅಥವಾ ಸರ್ಕಾರಕ್ಕೆ ಏನ್ ಬೇಕು ಅಂದ್ರೆ ಆ, ಇದು ಏನು ಸಾಕ್ಷಿಗಳು ಬೇಕು.
ಸರ್ಕಾರಕ್ಕೆ ಏನು ಅವಶ್ಯಕತೆ ಇಲ್ಲ, ಕೋರ್ಟ್ಗೆ ಆ ಎವಿಡೆನ್ಸ್ಗಳು ಬೇಕು.
ಹಾ, ಕೋರ್ಟ್ಗೆ ಸಾಕ್ಷಿ ಬೇಕು, ಎವಿಡೆನ್ಸ್ಗಳು ಬೇಕು. ಓಕೆ, ಅದು ಎಲ್ಲೋ ಆಗಿರೋರು ಇದರ ಆಗಿರ್ಲಿ, ಅದಕ್ಕೆ ಎವಿಡೆನ್ಸ್ಗಳು ಬೇಕು.
ನೀ ನೀನು ಎಲ್ಲೋ ಬೋರ್ಡ್ ವೈಟ್ ಬೋರ್ಡ್ ಅಂತ ತೋರ್ಸೋದಕ್ಕೇನೆ ಎರಡ್ ಮೂರ್ ವರ್ಷ ಟೈಮ್ ತಗೊಳುತ್ತೆ ಕೋರ್ಟ್ಗೆ. ಆ ಆ ವಿಚಾರದಲ್ಲಿ ಏನ್ ನಡೀತಾ ಇದೆ ಅಂತ ತೀರ್ಪು ತಗೊಳೋದಕ್ಕೆ ಇದೆಲ್ಲ ಹಂಗೆ ನಡ್ಕೊಂಡ್ ಬರೋದು, ನಮ್ಮ ವ್ಯವಸ್ಥೆ ಇರೋದೇ ಹಂಗೆ.
ಈಗ ಈಗ ಒಂದು ಲಕ್ಷಕ್ಕೂ ಇವಾಗ ಸ್ಟೇ ಬಂದ್ ಇದು ನಿಮ್ಗೆ ಗೊತ್ತಾಯ್ತು, ಒಂದು ತಿಂಗಳೊಳಗೆ ಮತ್ತೆ ಮುಂದುವರ್ಸಿದ್ದಾರೆ ಅಂತ. ಯಾವ ಕಾರಣಕ್ಕೆ ಮುಂದುವರ್ಸಿದ್ದಾರೆ ಅಂತ ನಿಮ್ಗೆ ಗೊತ್ತಾಗಿದೆ?
ಅದೇ ಈಗ ಅವರ ಈಗ ಬೈಕ್ ಟ್ಯಾಕ್ಸಿ ರೈಡರ್ಗಳು ಎಷ್ಟು ಜನ ಇದ್ದಾರೆ, ಅವರ ಜೀವನೋಪಯೋಗಕ್ಕೆ ಬದಲಿ ವ್ಯವಸ್ಥೆ ಮಾಡ್ಬೇಕಾಗಿದೆ.
ಏನಂತ ಹೇಳಿದ್ದಾರೆ?
ಮತ್ತೆ ಅವ್ರು ಇಷ್ಟು ಜನ ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಈ ಎಲ್ಲಾ ಕಾರಣಗಳಿಂದ ನಮ್ಗೆ ಇನ್ನೂ ಕಾಲಾವಕಾಶ ಬೇಕು ಅಂತ ಕೇಳಿದ್ದಾರೆ. ಮತ್ತೆ ಸರ್ಕಾರ ಇದಕ್ಕೊಂದು ಮಾರ್ಗಸೂಚಿನೂ ಕೂಡ ಇನ್ನೂ ಮಾಡ್ಕೊಟ್ಟಿಲ್ಲ ಅನ್ನೋ ಒಂದು ಸಬ್ಜೆಕ್ಟ್ ಅನ್ನೆಲ್ಲ ಇಟ್ಕೊಂಡು ಹೋಗಿದ್ದಾರೆ. ಅದು ಸರ್ವೇ ಸಾಮಾನ್ಯ ಹೋಗೇ ಹೋಗ್ತಾರೆ. ಹಂಗಾಗಿ ಕೋರ್ಟ್ ಏನ್ ಮಾಡಿದೆ, ಮತ್ತೆ ಒಂದು ಜೂನ್ ಹದಿನಾರವರೆಗೂ ಕೂಡ ಏನೋ ಟೈಮ್ ಕೊಟ್ಟಿದೆ ಟೈಮ್ ಕೊಟ್ಟಿದೆ.
ಜೂನ್ ಹದ್ ಜೂನ್ ಹದಿನೈದರವರೆಗೂ ಟೈಮ್ ಕೊಟ್ಟಿದೆ. ಈಗ ನೋಡಿ, ಅವ್ರು ಎತ್ತಿ ಅದು ಕಂಪ್ನಿಗಳು ಎತ್ತಿರೋದೇನೋ, ಈಗ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಇದ್ದಾರೆ, ಅವ್ರಿಗೆ ಬೇರೆ ದಾರಿನ ನೋಡ್ಬೇಕು ಅಂತ. ಈಗ ಅವ್ರು ಏನ್ ಮಾಡ್ಬೇಕು ನಿಮ್ ಪ್ರಕಾರ? ಈಗ ಮುಂಚೆನೆ ಇದನ್ನ ಸ್ಟಾಪ್ ಮಾಡ್ಬಿಟ್ಟಿದ್ರೆ ಐನೂರು ಸಾವಿರ ಜನ ಇರ್ತಾ ಇದ್ರು, ಅವಾಗ್ಲೇ ಮಾಡ್ಬಿಟ್ಟಿದ್ರೆ ಅವ್ರೇನೋ ನೋಡ್ಕೋತಾ ಇದ್ರು.
ಈಗ ಸರ್ಕಾರ
ಈಗ ಒಂದು ಲಕ್ಷಕ್ಕೆ ತಂದು ನಿಂತಿದೆ ಅದು.
ಬ್ರದರ್ ಅದನ್ನೇ ಹೇಳೋದು, ಒಂದು ಕೋರ್ಟ್ ಅಲ್ಲಿ ಕೇಸ್ ಹೋದಾಗ ಐದು ತಿಂಗಳು ಒಬ್ಬ ಆಪೋಸಿಟ್ ಅವ್ರನ್ನ ಕರ್ಸೋದಕ್ಕೆ ಐದಾರು ತಿಂಗಳು ತಗೊಂತದೆ ಅಂದ್ರೆ, ಈ ಐದು ತಿಂಗಳಲ್ಲಿ ಐದು ಕೋಟಿ ಜನ ಬೇಕಾದ್ರೆ ಅವ್ರು ಸೇರಿಸ್ಕೊಬೋದು.
ಹಾ,
ಅದೆಲ್ಲ ಬೇಕಾಗಿಲ್ಲ. ಕಾನೂನ್ಗೆ ಏನ್ ಬೇಕಾಗಿದೆ, ತೀರ್ಪು ಕೊಡೋದು ಮಾತ್ರ ಇಂಪಾರ್ಟೆಂಟು. ಇವಾಗ ಎಲ್ಲ ತಗೊಂಡಿದೆ, ಆದ್ರೆ ನಮ್ಗಿಲ್ ಬೇಜಾರಾಗ್ತಾ ಇರೋದೇನು ಅಂದ್ರೆ, ಮತ್ತೆ ಈ ವೈಟ್ ಬೋರ್ಡ್ ಕಂಪ್ನಿಯವ್ರಿಗೆ ಕಾಲಾವಕಾಶ ಕೊಟ್ಟಿರೋದ್ರಿಂದ ಇದ್ರಲ್ಲಿ ಏನಾದ್ರೂ ಎಡವಟ್ಟುಗಳಾದ್ರೆ ಪಾಪ ಅಮಾಯಕರುಗಳು ಬಲಿ ಆಗ್ತಾರಲ್ಲ ಅನ್ನೋದೊಂದು ಬೇಜಾರು.
ಮತ್ತ ಈಗ ಅದೇ ತರ ಬೇರೆ ಬೇರೆ ಇದ್ರಲ್ಲೂ ಕೂಡ ಆಟೋ ಆಗಿರ್ಬೋದು, ಕ್ಯಾಬ್ ಅದ್ರಲ್ಲೂ ಪ್ರಾಬ್ಲಮ್ ಆಗೇ ಆಗುತ್ತೆ.
ಬ್ರದರ್, ಪ್ರಾಬ್ಲಮ್ ಆಗ್ತವೆ. ವೆಹಿಕಲ್ ಫೀಲ್ಡ್ ಆದ್ಮೇಲೆ ಬೆಳಗ್ಗೆ ಎದ್ದು ಅವರು ಪ್ರಯಾಣ ನಡೆಸ್ತಾರೆ ಅಂದಾಗ ಪ್ರಾಬ್ಲಮ್ ಆಗೇ ಆಗ್ತದೆ. ಡಾಕ್ಯುಮೆಂಟ್ರಿಗಳು ಇಂಪಾರ್ಟೆಂಟು. ಈಗ ನಮ್ದು ಕಮರ್ಷಿಯಲ್ ಪರ್ಪಸ್, ನಾವು ಜನನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ನನ್ನ ಹತ್ರ ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಇದೆ, ಕೊಡಪ್ಪ ನೀನ್ ಟೂ ವೀಲರ್ ಅಲ್ಲಿ ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ನಿನ್ನ ಹತ್ರ ಯಾಕಿಲ್ಲ ಅದು? ಆಯ್ತು, ನೀನ್ ವೈಟ್ ಬೋರ್ಡ್ ಅಲ್ಲೇ ಓಡಿಸ್ಕೊಳಪ್ಪ, ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಕೊಡು.
ನಮ್ಗೆ ಅದಿನ್ನೂ ಕಾನೂನು ಬಂದಿಲ್ಲ.
ಅದನ್ನೇ ಅಲ್ವಾ ಇವಾಗ ಫೈಟ್ ನಡೀತಾ ಇರೋದು. ಈಗ ಅದಕ್ಕೆ ಅಲ್ವಾ ಸರ್ಕಾರ ಹೇಳಿ ಕಾನೂನು ಹೇಳಿರೋದು ಸರ್ಕಾರಕ್ಕೆ ಮಾರ್ಗಸೂಚಿ ಮಾಡ್ಕೊಡಿ ಅಂತ.
ಈಗ ನಿಮ್ ಪ್ರಕಾರ ಇನ್ನೊಂದು ಇನ್ನೊಂದು ಅಂದ್ರೆ ಈಗಿನ ಜನರೇಷನ್ ಅಪ್ಡೇಟ್ ಆಗ್ತಾನೆ ಇದೆ. ಇಲ್ಲಿ ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆನೇ ಎಲ್ಲಾನು ಬೈಕ್ ಟ್ಯಾಕ್ಸಿಗಳು ರನ್ ಆಗ್ತಾ ಇದೆ, ಇಲ್ಲಿ ರನ್ ಆಗೇ ಆಗುತ್ತೆ.
ಹೌದು. ಹ್ಮ್
ಅದಕ್ಕೆ ಏನ್ ಹೇಳ್ತಾರೆ?
ಅಲ್ಲ, ಈಗ ಅವ್ರು ಅಕ್ರಮವಾಗಿ ಮಾಡ್ತಾರೆ ಅಂದ್ರೆ ಮಾಡ್ಲೆ ಮಾಡೇ ಮಾಡ್ತಾರೆ. ನಮ್ ಅದನ್ನೇ ಹೇಳ್ತಾರೆ, ನಮ್ ಕಾನೂನಲ್ಲಿರೋ ಪ್ಲಸ್ ಮತ್ತೆ ಮೈನಸ್ ಎರಡನ್ನೂ ಕೂಡ ತಗೊಂಡು ಅವ್ರು ಬಿಸ್ನೆಸ್ ಮಾಡ್ತಾನೆ ಇರ್ತಾರೆ.
ಓಕೆ, ಈಗ ಎಲ್ಲೋ ಬೋರ್ಡ್ ಕೊಟ್ರು ಅನ್ಕೊಳ್ಳಿ, ಎಲ್ಲೋ ಬೋರ್ಡಲ್ಲಿ ಕೊಟ್ಟು ಎಲ್ಲ ತಂದು ಓಡಿಸಿದ್ರು, ಅವಾಗ ಆಟೋ ಅವ್ರಿಗೆ ಅಥವಾ ಕ್ಯಾಬ್ ಅವ್ರಿಗೆ ಲಾಸ್ ಆಗಲ್ವಾ?
ಬ್ರದರ್ ನೋಡಿ, ಈಗ ಎಲ್ಲೋ ಬೋರ್ಡ್ಗೆ ಟೂ ವೀಲರ್ ಅಂತ ಬಂತು ಅಂದ್ಮೇಲೆ ಲಾಸು ಲಾಭ ಅನುಭವಿಸ್ಲೇಬೇಕು. ಈಗ ಒಂದ್ ಹೇಳ್ತೀನಿ ನೋಡಿ, ಸರ್ಕಾರ ಬಂತು, ಕಾಂಗ್ರೆಸ್ ಸರ್ಕಾರ ಬಸ್ಸನ್ನ ಫ್ರೀ ಅಂತ ಬಿಟ್ಬಿಡ್ತು.
ಹಾ,
ಈಗ ಫ್ರೀ ಅಂತ ಬಿಟ್ಟಾದ್ಮೇಲೆ ಆಟೋ ಚಾಲಕರುಗಳಿಗೆ ಮತ್ತೆ ಕ್ಯಾಬ್ ಚಾಲಕರು ಹೊಡೆತ ಆಯ್ತು. ಏನ್ ಮಾಡ್ತಾ ಇದಾರೆ? ಅನುಭವಿಸ್ತಾ ಇದಾರೆ.
ಅನ್ಭವಿಸ್ಬೇಕು.
ಹಂಗ ಇದನ್ನು ಕೂಡ ಅನುಭವಿಸ್ಕೊಬೇಕಷ್ಟೇ.
ಓಕೆ, ಈಗ ನಿಮ್ಗೆ ನಿಮ್ಮ ಹತ್ರ ಒಂದು ಅಸ್ತ್ರ ಇದೆ ಅಂದ್ರೆ ವೈಟ್ ಬೋರ್ಡ್ ಒಂದು ಅಸ್ತ್ರ ಇದೆ, ಅದನ್ನ ಅಸ್ತ್ರನ ಉಪಯೋಗಿಸ್ತಾ ಇದ್ದೀರಾ?
ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಅನ್ನೋ ಅಸ್ತ್ರ.
ಹಾ, ಅದ ಅಸ್ತ್ರನ ಉಪಯೋಗಿಸ್ತಾ ಇದ್ದೀರಾ ಅಷ್ಟೇ.
ಹೌದು,
ಓಕೆ, ಅದಿರ್ಲಿಲ್ಲ ಅಂದ್ರೆ ನಾರ್ಮಲ್ ಆಗಿತ್ತು ಅಂದ್ರೆ ನಾರ್ಮಲ್ ಆಗಿ ಎಲ್ಲರೂ ಎಲ್ಲ ನಡೀತಾ ಇತ್ತು
ಏನು ಮಾಡಕ್ಕಾಗಲ್ಲ, ಯಾವಾಗ ನೀನು ಓಡಿಸ್ಕೊಂಡಿರುವ ಅಂತ ಸುಮ್ಮನೆ ಆಗ್ಬೋದಾಯ್ತು.
ಅಷ್ಟೇ. ಸ್ನೇಹಿತರೆ, ಆ ನೋಡಿದ್ರಲ್ಲ, ಇಷ್ಟೊತ್ತು ಇದೊಂದು ಚಿಕ್ಕ ಡಿಬೇಟ್ ಆಗಿತ್ತು. ನಿಮಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ ಕೊನೆಯದಾಗಿ?
ನಾವ್ ಹೇಳೋದಿಷ್ಟೇ, ಪಾಪ ಯಾರೆಲ್ಲ ಬೈಕ್ ನ ಬಳಸ್ಕೊಂಡು ಪ್ರಯಾಣಿಕರುಗಳು ಸೇವೆ ಕೊಡ್ತಾ ಇದ್ದೀರಾ, ನಿಮ್ಮ ಬೈಕ್ಗಳಿಗೆ contract carriage permit R T O ಇಲಾಖೆ ನಿಮಗೆ ಕೊಟ್ಟಿಲ್ಲ. ಹಂಗಾಗಿ ನೀವು ಇದರಲ್ಲಿ ಪ್ರಯಾಣಿಕರ ಸೇವೆಗಳನ್ನ ಮಾಡೋ ಹಾಗಿಲ್ಲ. ಕೋರ್ಟು ಆ ಸಂಸ್ಥೆಗಳು ಮತ್ತೆ ಸರ್ಕಾರದಲ್ಲಿ ನಡೀತಿರುವಂತಹ ವಾದ ವಿವಾದಗಳಿಂದ ನಿಮ್ಗೆ ಕಾಲಾವಕಾಶ ಕೊಟ್ಟಿರ್ಬೋದು. ಆದ್ರೆ ಈ ಕೊಟ್ಟಿರುವಂತ ಕಾಲಾವಕಾಶದಲ್ಲಿ ಏನಾದ್ರೂ ನಿಮ್ಮ ಬೈಕ್ಗಳಿಂದ ಏನಾದ್ರೂ ಆ ಪ್ಯಾಸೆಂಜರ್ಗಳಿಗೆ ಇಲ್ಲ ನಿಮ್ಗೆ ಏನೋ ತೊಂದರೆ ಆಯ್ತು ಅಂದ್ರೆ, ಇಂಥ ಒಂದು ತೊಂದರೆಗಳೇನಾದ್ರೂ ಕೋರ್ಟ್ ಮೆಟ್ಲು ಹತ್ತಿತು ಅಂದ್ರೆ ಖಂಡಿತ ಅದಕ್ಕೆ ಪರಿಹಾರನ ನೀವೇ ಕಟ್ಕೊಡ್ಬೇಕಾಗ್ತದೆ, ಅದ್ರ ಸಂಪೂರ್ಣ ಜವಾಬ್ದಾರಿ ನೀವೇ ಹೊರಬೇಕಾಗ್ತದೆ. ಹಂಗಾಗಿ ದಯವಿಟ್ಟು ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಇದ್ರೆ ಮಾತ್ರ ನೀವು ಪ್ರಯಾಣಿಕರ ಸೇವೆ ಕೊಡ್ಬೇಕೇ ಹೊರತು ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಇಲ್ಲ ಅಂದ್ರೆ ನೀವು ಯಾವುದೇ ಕಾರಣಕ್ಕೂ ಪ್ರಯಾಣಿಕರ ಸೇವೆ ಕೊಡೋ ಆಗಿಲ್ಲ. ಅದು ನಮ್ಮ ಸಾರಿಗೆ ಇಲಾಖೆಯಲ್ಲೂ ಕೂಡ ನಿಮ್ಗೆ ಕೊಡಕ್ಕೂ ಬರಲ್ಲ. ಏನಾದ್ರೂ ಸರ್ಕಾರ ಏನಾದ್ರೂ ಮಾರ್ಗಸೂಚಿ ಕೊಟ್ಟು ಅದ್ರಲ್ಲಿ ಏನಾದ್ರೂ ಮಾಡಿದ್ರೆ, ಅದೇನಾದ್ರೂ ಸಾರಿಗೆ ಇಲಾಖೆಯಲ್ಲಿ ಆ ಕಾನೂನು ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ಅದ್ರ ಮುಖಾಂತರ ಸಿಕ್ಕಿದ್ರೆ ಖಂಡಿತ ನೀವು ಮಾಡ್ಕೊಳ್ಬೋದು ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಇದ್ರೆ. ಇಲ್ಲ ಅಂದ್ರೆ ಖಂಡಿತ ಮಾಡಕ್ ಬರೋದಿಲ್ಲ. ದಯವಿಟ್ಟು ಯಾರು ಮಾಡಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಇವಾಗ ತುಂಬಾ ಬೈಕ್ ಬೈಕ್ ಟ್ಯಾಕ್ಸಿಗಳನ್ನ ಓಡಿಸ್ತಾ ಇದ್ದೀರಾ, ಆಲ್ಮೋಸ್ಟ್ ಬೆಂಗಳೂರಲ್ಲಿ ಕೂಡ ತುಂಬಾ ಜನ ಓಡಿಸ್ತಾ ಇದ್ದಾರೆ. ನಿಮ್ಗೊಂದು ಚಿಕ್ಕ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಅದು ಇನ್ನೂ ಹಲವಾರು ಗೊಂದಲಗಳಿದೆ ಅದರಲ್ಲಿ, ಅದಕ್ಕೋಸ್ಕರ ಒಂದು ಚಿಕ್ಕ ಕ್ಲಾರಿಟಿ ಕೊಡೋಕ್ಕೋಸ್ಕರ ಮಾಡಿರುವಂತಹ ವಿಡಿಯೋ.
ಹ್ಮ್ ಹ್ಮ್.
ಮತ್ತೆ ಸಿಗೋಣ, ನಮಸ್ಕಾರ. ನೀವು thank you.